ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಮಾಟ ಮಂತ್ರ ತಂತ್ರ ಮಂತ್ರ ಮಾಡಿದ್ರೆ ಆ ಸಂದರ್ಭದಲ್ಲಿ ವಿಶೇಷವಾಗಿ ಈ ಬೀಡಿ ಸೇರ್ತಕ್ಕಂತಹ, ಸಿಗರೇಟ್ ಸೇರ್ತಕ್ಕಂತಹ ಮನುಷ್ಯ ಯಾರು ಸತ್ತೋಗಿರ್ತಾನೆ ಅಂತಹ ಮನುಷ್ಯರ ಆತ್ಮಗಳನ್ನ ಮನುಷ್ಯನ ದೇಹಕ್ಕೆ ಸೇರ್ಪಡೆಗೊಳಿಸಿದರೆ ಮನುಷ್ಯನ ದೇಹಕ್ಕೆ ಸೇರ್ಪಡೆಗೊಳಿಸಿದರೆ ಆ ಮನುಷ್ಯ ಮಾರಣ ಕ್ರಿಯೆಯನ್ನ ಏನ್ ಮಾಡ್ತಾರೆ, ಆ ಕ್ರಿಯೆಗಿಂತಲೂ ಕ್ಷಿಪ್ರಗತಿಯಲ್ಲಿ ಬೇಗ ಸತ್ತೋಗ್ತಾರೆ. ಅಂತಹ ಸಂದರ್ಭದಲ್ಲಿ ಆ ತರದ ಬೀಡಿ ಸಿಗರೇಟು ಸೇರ್ತಕ್ಕಂಥ ಆತ್ಮಗಳನ್ನ ಒಂದು ಮನುಷ್ಯನ ದೇಹಕ್ಕೆ ಸೇರಿಸಿದ್ರೆ ಅದರಿಂದ ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ಪ್ರೊಟೆಕ್ಷನ್ ಹೇಗೆ, ಅಂತ ಆತ್ಮಗಳನ್ನ ನಷ್ಟಗೊಳಿಸ್ತಕ್ಕಂಥದ್ದು ಹೇಗೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ಎಷ್ಟೋ ಜನಕ್ಕೆ ಬೀಡಿ ವಾಸನೆ ಬರ್ತಾ ಇದೆ, ಸಿಗರೇಟ್ ವಾಸನೆ ಬರ್ತಾ ಇದೆ, ನಮ್ಮನೆಯಲ್ಲಿ ಯಾರು ಬೀಡಿ ಸೇದೋದಿಲ್ಲ, ಸಿಗರೇಟ್ ಸೇದೋದಿಲ್ಲ, ಈ ವಾಸನೆ ಎಲ್ಲಿಂದ ಬಂತು? ಅದು ಸದಾ ಇರುತ್ತೆ. ಒಂದ್ ನಿಮಿಷ ವಾಸನೆ ಇದ್ದು ಇನ್ನೊಂದ್ ನಿಮಿಷ ಇರೋದಿಲ್ಲ, ಇನ್ನೊಂದ್ ನಿಮಿಷ ಇದ್ದು ಇನ್ನೊಂದ್ ಮತ್ತೊಂದ್ ನಿಮಿಷ ಇರೋದಿಲ್ಲ, ಇಲ್ಲ ಸದಾ ಇರುತ್ತೆ. ಈ ರೀತಿಯಾಗಿ ಹೇಳ್ತಕ್ಕಂಥದ್ದನ್ನ ನೀವು ಕೇಳಿರ್ತೀರಾ ಅಥವಾ ನೀವೇ ಅನುಭವಿಸಿರ್ತೀರ. ಈ ತಂತ್ರಮಂತ್ರ ಕ್ರಿಯೆಯಲ್ಲಿ ಮಾರಣ ಕ್ರಿಯೆಗಿಂತಲೂ ಇದು ತೀವ್ರ ಆಘಾತಕಾರಿ. ಹೇಗೆ ಅಂತ ಹೇಳ್ತೀರಾ ಅಥವಾ ಕೇಳಿ ಹೇಳೋದಕ್ಕಿಂತ ಇಲ್ಲಿ ಯಾವಾಗ ಅನಿಲ ಸೋರಿಕೆ ಅಂತ ನಾವು ಕೇಳ್ತೇವೆ. ಇಲ್ಲಿ ಅನಿಲ ಸೋರಿಕೆಯ ಕಾರಣದಿಂದ ಎಷ್ಟೆಷ್ಟು ಜನರು ಸತ್ತು ಹೋಗ್ತಾರೆ ಅನಿಲ ಸೋರಿಕೆಯ ಕಾರಣದಿಂದ. ಯಾಕೆಂದ್ರೆ ಆ ವಾಸನೆಯನ್ನ ತಡೀಲಿಕ್ಕಾಗದೆ ಆ ಅನಿಲ ಏನಿತ್ತು, ಗ್ಯಾಸ್ ಏನಿತ್ತು, ಆ ಅನಿಲ ಸೋರಿಕೆ ಏನಾಯ್ತು, ಬ್ಲಾಸ್ಟ್ ಆಯ್ತು, ಏನಾಯ್ತು, ಯಾವುದೋ ಒಂದು ಕಾರಣ ಆಯ್ತು. ಆ ಸಂದರ್ಭದಲ್ಲಿ ಅನಿಲ ಸೋರಿಕೆಯ ಕಾರಣದಿಂದ ಆಗ ಎಷ್ಟೆಷ್ಟು ಜನ ಸತ್ತೋದ್ರು ಆ ಸಮಯದಲ್ಲಿ. ಒಂದು ಆ ಇಸ್ವಿ ನೆನಪಾಗ್ತಾ ಇಲ್ಲ ಆ ಸಮಯದಲ್ಲಿ. ಅನಿಲದ ವಾಸನೆಯನ್ನ ತಗೊಂಡ್ರು ಕೂಡ ಮನುಷ್ಯ ಹೆಚ್ಚು ಕಾಲ ಬದುಕೋದಿಲ್ಲ. ಹಾಗೆ ರೇಡಿಯೇಷನ್ ಅಂತ ನಾವು ಕೇಳ್ತೇವೆ. ಯಾವ ರೇಡಿಯೇಷನ್? ಅದು ಅಣು, ಪರಮಾಣು, ಈ ರೀತಿಯಾದಂತಹ ಒಂದು ಪರಿಶೀಲನೆ ಮಾಡಿದ್ರೆ, ಪರೀಕ್ಷೆ ಮಾಡಿದ್ರೆ, ಪರಿಶೋಧನೆಯನ್ನ ಮಾಡಿದ್ರೆ ಅದರಿಂದ ಫೇಲ್ಯೂರ್ ಆಯ್ತು ಅಂದ್ರೆ ವಿಶೇಷವಾಗಿ ಅದರಲ್ಲಿ ರೇಡಿಯೇಷನ್ ಎಂಬತಕ್ಕಂಥದ್ದು ಉಂಟಾಗತ್ತೆ.
ಆ ಕಾರಣದಿಂದ ಮನುಷ್ಯನ ಮಿದುಳಿನ ಮೇಲೆ, ಮನಸ್ಸಿನ ಮೇಲೆ, ಹೃದಯದ ಮೇಲೆ, ಮೂರರ ಮೇಲೂ ಕೂಡ ಪರಿಣಾಮ ಆಗಿ ಬೇಗ ಮನುಷ್ಯ ಸಾಯ್ ಸತ್ ಬಿಡ್ತಾರೆ. ಹಾಗೆ ಯಾವುದೇ ರೀತಿಯಾದಂತಹ ಹಾನಿಕಾರಕ, ಈಗ ಕೆಲವರು ಸೀಮೆಣ್ಣೆ ಸ್ಮೆಲ್ ಅಂದ್ರೆ ನನಗೆ ತುಂಬಾ ಇಷ್ಟ ಹಾಗೆ ಹೀಗೆ ಅಂತ ಏನೇನೋ ಒಂದೊಂದು ಕಮೆಂಟ್ ಹಾಕಿರ್ತಾರೆ ಎಲ್ಲೆಲ್ಲೋ, ನಾನು ನೋಡಿದ್ದೆ. ಆ ಸೀಮೆಣ್ಣೆ ಆಗಿರ್ಬೋದು, ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಅದ್ರ ಸ್ಮೆಲ್ಲು ಹಾಗೆ ಹೀಗೆ ಅಂತ ಅದು ಮೊದಲು ಹಾಗೆ ಅನ್ಸಿದ್ರು ಕೂಡ ಯಾವುದೇ ಮನುಷ್ಯ ನಿರಂತರವಾಗಿ ಆ ಥರದ ಸ್ಮೆಲ್ ತಗೋತಾ ಇದ್ರೆ ಆ ಮನುಷ್ಯ ಬೇಗ ಸತ್ತೋಗ್ತಾನೆ, ಬದುಕೋದಿಲ್ಲ. ಏಕೆಂದ್ರೆ ಅದರಲ್ಲಿ ಇರ್ತಕ್ಕಂತಹ ಹಾನಿಕಾರಕ ವಾಯು ದೇಹದ ಅಂಗಾಂಗಗಳ ಎಲ್ಲಾ ಜೀವಾಣುಗಳನ್ನು, ಸೆಲ್ಸ್ಗಳನ್ನು ಬೇಗ ಬೇಗ ಬತ್ತಿಸುತ್ತೆ, ಬೇಗ ಬೇಗ ಶಕ್ತಿಹೀನ ಮಾಡುತ್ತೆ, ನಂತರದಲ್ಲಿ ಸಾಯಿಸ್ಬಿಡುತ್ತೆ. ಆ ಕಾರಣಕ್ಕೆ ಏನಾಗುತ್ತೆ, ಮನುಷ್ಯ ಬೇಗ ಸತ್ತೋಗ್ತಾನೆ. ಈಗ ನಿಮಗೆ ಗೊತ್ತಾಗಿರ್ಬೇಕು, ಯಾವಾಗ ಬೀಡಿ ಹೊಗೆ ಎಂಬತಕ್ಕಂಥದ್ದೇನಿದೆ ಅದು ಮನುಷ್ಯನ ವಾಯುವಿನಲ್ಲಿ ಸದಾ ಸೇರ್ಪಡೆ ಆಗ್ತಾ ಇದ್ರೆ, ಧೂಮಪಾನ ಹಾನಿಕಾರಕ, ಆರೋಗ್ಯಕ್ಕೆ ಹಾನಿಕಾರಕ, ಧೂಮಪಾನ ಆರೋಗ್ಯಕ್ಕೆ ಹಾನಿಕಾರಕ. ಇದು ಸೂಚನಾ ಲೇಬಲ್. ಇದನ್ನ ಸಿಗರೇಟ್ ಪ್ಯಾಕ್ ಮೇಲೂ ಕಾಣ್ತೀವಿ, ಅಂಗಡಿನಲ್ಲಿ ಹಾಕಿದ್ರೆ ಅಲ್ಲೂ ಕಾಣ್ತೀವಿ, ಅಥವಾ ಎಲ್ಲಾದ್ರೂ ಆಸ್ಪತ್ರೆಗಳಲ್ಲಿ ಎಲ್ಲಾದ್ರೂ ನೋಡಿದ್ರು ಕೂಡ ಧೂಮಪಾನ ನಿಷೇಧಿಸಿದೆ, ಧೂಮಪಾನ ಆರೋಗ್ಯಕ್ಕೆ ಹಾನಿಕಾರ. ಆ ಒಂದು ದೂಷಿತವಾಗಿ ಇರ್ತಕ್ಕಂತಹ ಆತ್ಮಗಳೇನಿರ್ತಾವ, ಮನುಷ್ಯ ಸತ್ತು ಸೇದಿ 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 ಅವನೇ ಸತ್ತೋಗ್ಬಿಟ್ಟಿರ್ತಾನೆ. ಅಂತಹ ಆತ್ಮಗಳನ್ನ ಮಾಟಮಂತ್ರದ ಮೂಲಕ ತಂದು ಆ ಮನುಷ್ಯನನ್ನ ಸಾಯಿಸ್ಲಿಕ್ಕೆ ಬಿಟ್ಟಿರ್ತಾರೆ. ಅವ್ರು ಸತ್ತೋಗ್ಲಿ ಅನ್ನೋ ಕಾರಣಕ್ಕೆ ಮನುಷ್ಯನ ಸಾಯಿಸ್ಲಿಕ್ಕೆ ಯಾರ್ದಾರ ದೇಹದಲ್ಲಿ ತಂದು ಹಾಕ್ಬಿಡ್ತಾರೆ, ಆ ಬುದ್ಧಿಯನ್ನ ಭ್ರಷ್ಟ ಮಾಡ್ಲಿಕ್ಕೆ ಮತ್ತು ಆ ಮನುಷ್ಯನ ದೇಹವನ್ನ ಹಾಳು ಮಾಡ್ಲಿಕ್ಕೆ, ಅನಾರೋಗ್ಯಕ್ಕೆ ತುತ್ತಾಗ್ಲಿ ಅಂತ. ಅಂತ ಸಂದರ್ಭದಲ್ಲಿ ಆತ್ಮಗಳು ಎಲ್ಲಿ ಬಂದು ಕೂರ್ತಾವೆ? ಆ ಆತ್ಮಗಳು ಬಂದು ಕೂರೋದು ದೇಹದ ಸುತ್ತಮುತ್ತನೂ ಕೂಡ ಇದ್ದಂಥ ಪಕ್ಷದಲ್ಲಿ ಅವರಿಗೆ ಬೀಡಿ ಸ್ಮೆಲ್ ಬಂದಂಗ ಆಗುತ್ತೆ, ಮನೆಯಲ್ಲಿ ಬೀಡಿ ಸ್ಮೆಲ್ ವಾಸನೆ ಬಂದಂತೆ ಆಗುತ್ತೆ. ಆಗ ಈಗ ಆ ಕೆಟ್ಟ ವಾಯು ಅಂದ್ರೆ ವಾಯುವಿನ ಆಕಾರದಲ್ಲಿ, ವಾಯುವಿನ ರೂಪದಲ್ಲಿ ಆತ್ಮಗಳು ಇರ್ತಕ್ಕಂಥದ್ದು. ಹಾಗಾಗಿ ನೀವು ಓಡಾಡಿದ್ರು ನಿಮ್ಗೇನ್ ಗೊತ್ತಾಗೋದಿಲ್ಲ. ಆದ್ರೆ ಏನೋ ಸ್ವಲ್ಪ ತಣ್ಣಗಾಗ್ಬೋದು, ಚಳಿ ಆಗ್ಬೋದು, ಅಥವಾ ಬಿಸಿ ಆಗ್ಬೋದು, ಈ ತರದ ಲಕ್ಷಣಗಳಾಗುತ್ತೆ. ಅದು ಯಾರು ಅಬ್ಸರ್ವ್ ಮಾಡ್ತಾರೆ, ಅವ್ರದ್ದು ಸಿ ಒಂದು ಸಿಕ್ಸ್ ಸೆನ್ಸು ಚುರುಕಾಗಿರ್ತಕ್ಕಂಥದ್ದಾಗಿರ್ಬೋದು, ಅವರ ಪಂಚೇಂದ್ರಿಯಗಳೇನಿದೆ, ಈ ಮೂಗು, ಈ ಕಿವಿ, ಆ ಸುಯಿ ಅಂತಕ್ಕಂಥ ಶಬ್ದ ಪಿನ್ ಬಿದ್ರೂ ಕೇಳಿಸ್ಕೊಳ್ಳೋ ಅಂತ ಕ್ಷಮತೆ ಕಿವಿಗಿದ್ರೆ ಹಾಗೇನ್ ಮಾಡುತ್ತೆ, ಅದು ಪತ್ತೆ ಮಾಡುತ್ತೆ. ಆ ಸಂದರ್ಭದಲ್ಲಿ ಅಷ್ಟಿಲ್ದಿದ್ರೂ ಕೂಡ ಜೀವ, ನಿಮ್ಮ ದೇಹದಲ್ಲಿ ಇರ್ತಕ್ಕಂಥ ಜೀವ ದೇಹ ಇಲ್ದಿದ್ರು ಅದನ್ನು ಹಾಗೆ. ಹಾಗಾಗಿ ಅದಕ್ಕೂ ಗೊತ್ತಾಗುತ್ತೆ ಯಾರಿದ್ದಾರೆ ಯಾರಿಲ್ಲ, ಯಾರೋ ಒಬ್ರು ಇದ್ದಾರೆ, ಪರಿಚಯ ಇರೋದಿಲ್ಲ ಅನ್ಕೊಳ್ಳಿ, ಅಂಥವ್ರು ಇದ್ದಾರೆ ಅಂತ ಗೊತ್ತಾಗ್ಬಿಡುತ್ತೆ.
ಹೀಗಿದ್ದಾಗ ಒಬ್ಬ ಮನುಷ್ಯ ಮನೆಯಲ್ಲಿ ಅಥವಾ ಒಂದು ಕುಟುಂಬದವರು ಮನೆಯಲ್ಲಿ ಓಡಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆಗ ಅವರಿಗೆ ಸ್ಮೆಲ್ ಬಂದಂತೆ ಆಗ್ತಕ್ಕಂಥದ್ದು. ಇದು ನಾನು ಮೊದಲೇ ಹೇಳಿದಂಥ ಆರೋಗ್ಯ ಸಮಸ್ಯೆಯನ್ನು ಉಂಟು ಮಾಡ್ಲಿಕ್ಕೆ ಮತ್ತು ಮನುಷ್ಯನನ್ನ ಮಾರಣ ಕ್ರಿಯೆಗೆ ಗುರಿಪಡಿಸಿರ್ತಾರೆ. ಅಂದ್ರೆ ಮನುಷ್ಯ ಸತ್ತೋಗ್ಲಿ ಅನ್ನೋ ಕಾರಣಕ್ಕೆ ಮಾಡಿರ್ತಾರೆ. ಹೀಗಿದ್ದಾಗ ಸುತ್ತಮುತ್ತ ಇದ್ರೆ ಅದ್ರ ಸ್ಮೆಲ್ ಬಂದ್ರೆ ಅದು ಅಷ್ಟೊಂದು ಹಾನಿ ಬಾಧೆ ಕೊಡೋದಿಲ್ಲ. ಯಾಕೆಂದ್ರೆ ನೀವು ಆ ಕಡೆ ಈ ಕಡೆ ಅಲ್ಲಿ ಇಲ್ಲಿ ಓಡಾಡ್ತೀರ, ನೀವು ಅಲ್ಲೇನ್ ಕೂತಿರೋದು. ಹಾಗಾಗಿ ನೀವು ಯಾರನ್ನಾದ್ರೂ ನೋಡಿ ತಂತ್ರ ಮಂತ್ರ ಕ್ರಿಯೆಗಳನ್ನೇನ್ ಮಾಡಿರ್ತಾರೆ, ಮಾಟ ಮಂತ್ರಗಳನ್ನೇನ್ ಅವ್ರ ಮೇಲೆ ಮಾಡ್ಲಾಗಿರುತ್ತೆ, ಅವರು ಹೆಚ್ಚು ಫ್ರೀಯಾಗಿ ಓಡಾಡೋದಿಲ್ಲ. ಇಲ್ಲ ತಲೆ ಕೆಟ್ಟು ಓಡಾಡ್ತಾರಲ್ಲ ಅವ್ರು ಬೇರೆ, ಅದು ಬೇರೆ ವಿಧಾನ. ಈಗ ಒಬ್ಬ ಮನುಷ್ಯನನ್ನ ಮಾರಣ ಕ್ರಿಯೆನಲ್ಲಿ ಹಾಳು ಮಾಡ್ಬೇಕಂದ್ರೆ ಆ ಮನುಷ್ಯ ಹೆಚ್ಚು ಹೊರಗಡೆ ಓಡಾಡೋದಿಲ್ಲ, ಮತ್ತೆ ಹೆಚ್ಚು ಜನರ ಜೊತೆ ಸಂಪರ್ಕದಲ್ಲಿ ಇರೋದು, ಸ್ನೇಹಿತರು, ಗಂಡ ಹೆಂಡತಿನೋ ಅಪ್ಪ ಅಮ್ಮನೋ ಮಕ್ಕಳು ಯಾರ ಸಂಪರ್ಕದಲ್ಲಿ ಇರೋದಿಲ್ಲ, ಒಂಟಿ ಇದ್ರೂ ಕೂಡ ಫ್ರೀಯಾದ ವಾತಾವರಣದಲ್ಲಿ ಇರೋದಿಲ್ಲ. ಯಾವ್ದಾದ್ರು ಕೋಣೆನಲ್ಲಿ ತನ್ನನ್ನು ತಾನು ಬಂದಿ ಮಾಡ್ಕೊಳ್ಳೋದು. ಈಗ ಬಂದ್ಬಿಟ್ಟಿದೆ ಎಲ್ಲದಕ್ಕಿಂತ ದೊಡ್ಡ ಶತ್ರು ಫೋನು. ಈಗ ಇಟ್ಕೊಳ್ಳೋಣ, ಗೇಮ್ ಆಡೋಣ, ಈಗ ಇಟ್ಕೊಳ್ಳೋಣ ಇನ್ನೇನಾರು ನೋಡೋಣ, ಈಗ ಇಟ್ಕೊಳ್ಳೋಣ ಇನ್ನೇನಾರು ಆ, ಮಿದುಳನ್ನು ಕೂಡ ಹಾಳು ಮಾಡೋಣ, ಮಿದುಳಿನ ಶಕ್ತಿಯನ್ನು ಕೂಡ ಹಾಳು ಮಾಡೋಣ. ಯಾವ್ದು ಹಾನಿಕಾರಕ ಅದನ್ನೇ ಸಂಕಲ್ಪ ತಗೊಂಡು ತಗೊಂಡು ಕೊಳ್ತೋಗ್ತಾ ಇರುತ್ತೆ ಮಿದುಳು. ಆ ರೀತಿಯಾಗಿ ಮನುಷ್ಯನನ್ನು ಮೂಲೆಯಲ್ಲಿ ಕೂರಿಸ್ಬಿಡ್ತಾ. ಹೀಗಿದ್ದಂತಹ ಸಂದರ್ಭದಲ್ಲಿ ಏನಾಯ್ತು, ಇಲ್ಲಿ ಆತ್ಮ ಸುತ್ತಮುತ್ತ ಓಡಾಡೋದ್ರ ಜೊತೆಗೆ ಹಾನಿ ಮಾಡ್ಲಿಕ್ಕೆ ಕಡಿಮೆ ಆಯ್ತು. ಅದಕ್ಕೆ ಏನ್ ಮಾಡ್ತಾ, ಮನುಷ್ಯನನ್ನು ಒಂದ್ ಕಡೆ ಸೇರ್ಸ್ಬಿಡ್ತು, ಎಲ್ಲಾರು ಒಂದ್ ಕಡೆ ಕೂರ್ಸ್ಬಿಡ್ತಾ, ಎಲ್ಲಾರು ಒಂದ್ ಕಡೆ ಇರುವಂತೆ ಮಾಡ್ಬಿಡ್ತಾ. ರೂಮ್ ಬಿಟ್ಟು ಬರೋದೇ ಇಲ್ಲ, ಮನೆ ಬಿಟ್ಟು ಬರೋದೇ ಇಲ್ಲ. ಅಥವಾ ಯಾವ ಜಾಗ ಇರುತ್ತೆ ಆ ಕತ್ಲೆ ಕೋಣೆ ಅಥವಾ ಕತ್ಲೆನಲ್ಲಿ ಕೂರ್ತಕ್ಕಂಥದ್ದು ಅಭ್ಯಾಸ, ಎಲ್ಲಾರು ಸಂಧಿ ಗೊಂದಿನಲ್ಲಿ ಕೂರ್ತಕ್ಕಂಥದ್ದು ಅಭ್ಯಾಸ. ಈ ತರದ ಸ್ಥಿತಿನಲ್ಲಿದ್ದಂತಹ ಮನುಷ್ಯನನ್ನು ನೀವು ವಿಶೇಷವಾಗಿ ಗಮನಿಸಿ, ಅಥವಾ ಬೇರೆ ಮನೆಯಲ್ಲಿ ಓಡಾಡ್ತಕ್ಕಂಥ ಎಲ್ಲರೂ ಹೊರಗಡೆ ಓಡಾಡ್ತಕ್ಕಂಥ ಮನುಷ್ಯನು ನೀವು ಗಮನಿಸಿ. ಆ ಒಂದು ದೂಷಿತ ಆತ್ಮಗಳಿದ್ರೆ, ಬೀಡಿ ಸಿಗರೇಟ್ ಸೇರ್ತಕ್ಕಂಥ ಆತ್ಮಗಳಿದ್ದಂತಹ ಪಕ್ಷದಲ್ಲಿ ನೀವು ನಿದ್ದೆ ಮಾಡ್ಬೇಕಾದ್ರೆ ಆಗ್ಲಿ, ಊಟ ಮಾಡ್ಬೇಕಾದ್ರೆ ಆಗ್ಲಿ, ನಡ್ದಾಡ್ಬೇಕಾದ್ರೆ ಆಗ್ಲಿ, ಕಾರ್ಯ ಮಾಡ್ಬೇಕಾಗ್ಲಿ, ಯಾವ ಸಂದರ್ಭದಲ್ಲೂ ಕೂಡ ನಿಮಗೆ ಬೀಡಿ ಸ್ಮೆಲ್ ಬರ್ತಾ ಇದ್ದರೆ ನೀವು ತುಂಬಾ ದೊಡ್ಡ ಡೇಂಜರ್ ಹಂತದಲ್ಲಿದ್ದೀರಿ ಅಂತಾನೆ ಅರ್ಥ. ಯಾಕೆ ಆ ರೀತಿಯಾಗಿ ಎಲ್ಲಾ ಸಮಯದಲ್ಲೂ ಕೂಡ ಬೀಡಿ ಸ್ಮೆಲ್ ಬರುತ್ತೆ ಅಂತಂದ್ರೆ ಅದೇ ನಿಮ್ಮ ಅಕ್ಕಪಕ್ಕನೇ ಸುಳಿತಾ ಇರೋದಿಲ್ಲ, ಬದಲಿಗೆ ಹೋಗಿ ನೀವು ಶ್ವಾಸವನ್ನ ತೆಗೆದುಕೊಳ್ತಕ್ಕಂಥ ಈ ಮೂಗಲ್ ಕೂತಿರ್ತಾ, ಆ ಕಡೆ ಈ ಕಡೆ ಮೂಗಲ್. ಅಯ್ಯೋ ಮೂಗಲ್ ಒಳಗ್ ಕೂರಕ್ಕಾಗುತ್ತಾ? ನಾನು ಎಷ್ಟು ವಿಡಿಯೋಗಳಲ್ಲಿ ಹೇಳಿದೆ, ಅಥರ್ವಣ ವೇದದಲ್ಲಿ ಆತ್ಮದ ಸೈಜ್, ಗಾತ್ರದ ಬಗ್ಗೆ ಉಲ್ಲೇಖ ಇದೆ. ಒಂದು ತಲೆ ಕೂದಲಿನ ತುದಿಯನ್ನ ನೂರು ಭಾಗ ಕಟ್ ಮಾಡಿದ್ರೆ ಅದರಲ್ಲಿ ಒಂದು ಶೇಷ ಭಾಗ ಏನ್ ಬರುತ್ತೆ, ಅದೇ ಆತ್ಮ. ಆ ನಾವು ಸೆಲ್ಸ್ಗಳನ್ನ ನೋಡ್ತೇವೆ, ರಕ್ತದಲ್ಲೂ ಸಾಕಷ್ಟು ಸೆಲ್ಸ್ ನೋಡ್ತೇವೆ. ಆ ಡಾಕ್ಟ್ರು ಎಲ್ಲ ಪರಿಶೋಧನೆ ಮಾಡ್ತಾರೆ, ಇದು ಸೆಲ್ಸ್ ಎಷ್ಟಿತ್ತು, ಎಷ್ಟು ಕಂಟೆಂಟ್ ಎಷ್ಟಿತ್ತು, ಹಾಗೆ ಹೀಗೆ ಅಂತ ಏನೇನು ಟೆಸ್ಟ್ ಮಾಡ್ತಾರೆ, ಅಷ್ಟೊಂದೆಲ್ಲ ನಂಗೆ ಗೊತ್ತಿಲ್ಲ ಅದರಲ್ಲಿ. ಹಾಗಾಗಿ ಈ ಒಂದು ಸೆಲ್ಸ್ಗಳಲ್ಲಿ ಎಷ್ಟೆಷ್ಟು ಪ್ರಮಾಣದ ಸೆಲ್ಸ್ಗಳೆಲ್ಲ ಇರ್ತಾವೆ. ಧಾರ್ಮಿಕವಾದ್ರೆ ಹೇಳ್ಬೋದು, ವೈದಿಕವಾಗಿ ಟೆಸ್ಟಿಂಗ್ ಏನ್ ನಾನು ಮಾಡಿಲ್ಲ ಅಲ್ವಾ, ಆದ್ರೂ ಅಲ್ಲಿ ಟೆಸ್ಟ್ ಅಂತೂ ಮಾಡಿ ನೋಡ್ತಾರೆ. ಹಾಗಿದ್ದಾಗ ನೀವು ಆ ಆತ್ಮದ ಗಾತ್ರದ ಸ್ಥಿತಿಗೆ ಹೋಗ್ಬೇಡಿ. ಅಥರ್ವಣ ವೇದದಲ್ಲಿ ಹೇಳಿದೆ, ಅದ್ರ ಉಲ್ಲೇಖನೂ ಇದೆ, ಅವುಗಳ ಶಕ್ತಿ ಎಷ್ಟಿರುತ್ತೆ ಅಷ್ಟು ಕ್ಷಮತೆ. ಹೆಬ್ಬೆಟ್ಟಿನ ಗಾತ್ರದಲ್ಲಿದ್ದಾವೆ ಅಂತ ವರ್ಣಿಸ್ತಾರೆ. ಇದಾವೆ ಬೇರೆ ಬೇರೆ ತರ ಅಂತಾರೆ. ಈಗ ಮನುಷ್ಯ ಹೇಗೆ ಏನೆಲ್ಲ ಐದಡಿನೇ ಉದ್ದ ಇದ್ದಾರ, ಅರಡಿನೇ ಉದ್ದ ಇದ್ದಾರಾ, ಒಂದ್ ಇಂಚು ಎರಡು ಇಂಚು ಹಾಗೆ ಹೀಗೆ ಎಲ್ಲ ವ್ಯತ್ಯಾಸ ಇಲ್ವಾ? ಹಾಗೆ ಅವುಗಳ ಗಾತ್ರದಲ್ಲಿ ವ್ಯತ್ಯಾಸ ಇರುತ್ತೆ. ಈಗ ಒಂದು ಸಣ್ಣ ಬೀಜವನ್ನ ನಾವು ನಡ್ತೇವೆ, ಒಂದು ಮಾವಿನ ಮರದ ಓಟೆ ತಗೊಳ್ಳಿ, ಆ ಅದನ್ನ ನಾವು ನೆಟ್ಟಂತ ಪಕ್ಷದಲ್ಲಿ ಎಷ್ಟು ದೊಡ್ಡ ಮಾವಿನ ಮರ ಆಗ ಆಗಲ್ಲ, ಅದು ಎಲ್ಲಿ ಕೂತಿರುತ್ತೆ ಓಟೆ ಒಳಗಡೆ ಅಲ್ವಾ? ಮಾವಿನ ಓಟೆ, ಹಾ ಅದ್ರೊಳಗಡೆ ಇರ್ತಕ್ಕಂಥದ್ದು ಅಲ್ವಾ? ಅದು ಎಲ್ಲಿಂದ ಬರುತ್ತೆ ಅಷ್ಟೊಂದು ದೊಡ್ಡ ಮರ? ಹಾಗೆ ಇಷ್ಟು ಗಾತ್ರದ ಆತ್ಮ ಇದ್ರು ಈ ದೇಹವನ್ನ ಪಡ್ಕೊಳ್ಳಿಕ್ಕೆ ಶಕ್ತಿ ಇದೆ, ಅಷ್ಟು ಸಾಮರ್ಥ್ಯ ಭಗವಂತನ ರಚನೆ ಇದೆಯಲ್ಲ, ಅದ್ಭುತ. ಅದೇ ಬೇಕಾದ್ರೆ ನೀವು ಮನುಷ್ಯ ಏನಾದ್ರೂ ಒಂದು ಪ್ರಿಪೇರ್ ಮಾಡ್ಬಿಟ್ರೆ ಅಷ್ಟು ದೊಡ್ಡ ಮರ ರಚನೆ ಮಾಡಪ್ಪ, ರಚನೆ ಮಾಡಮ್ಮ ಅಂದ್ರೆ ಯಾರು ಇವ್ರಿಗೇನ್ ತಲೆಗೆಟ್ಟಿತ, ನಾವು ಈ ಮರ ಬೆಳ್ಸೋಕ್ಕಾಗತ್ತಾ, ಅಯ್ಯೋ ನಾವು ಈ ಗಿಡ ಬೆಳ್ಸೋಕ್ಕಾಗತ್ತ ಅಂತ. ಅಂದ್ರೆ ಮನುಷ್ಯನ ಶಕ್ತಿ ಸಾಮರ್ಥ್ಯ ಎಂಬತಕ್ಕಂಥದ್ದೇನಿದೆ ಅದು ನಗಣ್ಯ. ಅಂದ್ರೆ ಆ ಮನುಷ್ಯನ ಶಕ್ತಿ ಸಾಮರ್ಥ್ಯ ಭಗವಂತನ ಸಾಮರ್ಥ್ಯಕ್ಕೆ ಯಾವುದೇ ಕಾರಣಕ್ಕೂ ಬರ್ಲಿಕ್ಕೆ ನೋ ಚಾನ್ಸ್, ಸಾಧ್ಯನೇ ಇಲ್ಲ. ಹಾಗಾಗಿ ಇಲ್ಲಿ ಗಮನಿಸತಕ್ಕಂಥದ್ದೇನು, ಒಂದು ಕಾಳುಗಳಿಂದಾನು ಕೂಡ ಅಂತಹ ಒಂದು ಗಿಡ ಆಗಬಹುದು. ಒಂದು ತೊಗರಿ ಕಾಳನ್ನೇ ತಗೊಳ್ಳ, ಅಲ್ಲ ಹಾಕಿದ್ರೆ ಹೇಗೆ ಗಿಡ ಬರುತ್ತಲ್ವಾ? ಆ ಅದರ ಕ್ಷಮತೆ, ಕಾಳಿನ ಕ್ಷಮತೆ ಎಷ್ಟು, ಗಿಡದ ಕ್ಷಮತೆ ಎಷ್ಟು, ಅದ್ರಲ್ಲಿ ಎಷ್ಟು ಕಾಯಿ ಬಂದು ಏನು ಇತ್ಯಾದಿ. ಹಾಗೆ ಆತ್ಮದ ಗಾತ್ರಕ್ಕೆ ತಗೊಳ್ಳಿ. ಈಗ ವಿಷಯಕ್ಕೆ ಬಂದ್ಬಿಡೋಣ. ಯಾವಾಗ ಆತ್ಮದ ಗಾತ್ರಗಳು ಅಲ್ಪ ಪ್ರಮಾಣದಲ್ಲಿ ಇರ್ತಾವೆ ಅಂತ ಸಂದರ್ಭದಲ್ಲಿ ಅವುಗಳಿಗೆ ದೇಹದ ಹೊದಿಕೆ ಸಿಕ್ಕಿದ್ರೆ ಅವು ಈ ಮನುಷ್ಯ ಹೇಗೆ ನಡೆದಾಡ್ತಾನೆ ನುಡಿತಾನೆ ಅದೆಲ್ಲ ಹೋಗ್ತಾವೆ, ಒಂದು ಜಾಗಕ್ಕೆ ಕೂರ್ತಾವೆ. ಈಗ ಉದಾಹರಣೆಗೆ ಕಂಪ್ಯೂಟರ್, ಅದು ಬೇಡ, ಅದು ತುಂಬಾ ಕಷ್ಟ ಆಗುತ್ತೆ, ಎಲ್ಲರಿಗೂ ಗೊತ್ತಿರೋದಿಲ್ಲ. ಈಗೊಂದು ಫೋನ್, ಫೋನ್ ಸಿಮ್ ಇಷ್ಟು ಗಾತ್ರ ಇರುತ್ತೆ ಮಹಾ. ಈಗ ಫೋರ್ ಜಿ ಫೈವ್ ಜಿ ಬರ್ತಾವಲ್ವಾ, ಆ ಸಿಮ್ ಇಷ್ಟು ಎರಡೆರಡೆ ಗೆರೆ ಗೆರೆ ಮೂರು, ಎರಡೆರಡು ಮೂರ್ ಮೂರು ಗೆರೆ ಗೆರೆ ನಾಲ್ಕು ಐದು ಗೆರೆ ಅನ್ನೋದ್ರೊಳಗೆ ಇಷ್ಟೇ ಆಗ್ಲ, ಅದ್ರ ವ್ಯಾಪ್ತಿ ಇರೋದು ಇಷ್ಟೇ ಆಗ್ಲ. ಅದ್ರ ಎಂತೆಂಥ ಕೆಲಸ ಮಾಡುತ್ತೆ, ಏನೇನ್ ಕಾರ್ಯ ಮಾಡುತ್ತೆ, ಎಷ್ಟು ಡಾಟಾ ಅದ್ರೊಳಗಡೆ ಸೇವ್ ಮಾಡ್ಕೊಂಡಿರ್ತೈತೆ. ಕ್ಷಮತೆ ನೀವು ನೋಡಿ, ಹಾ ಇದೇ ಇದೆಲ್ಲ ನಂಬ್ಲಿಕ್ಕೆ ಆಗೋದಿಲ್ಲ ಅನ್ಬೇಡಿ. ಇದನ್ನು ನಂಬಾರ್ದು ನೀವು. ಫೋನಲ್ಲಿ ಆ ಒಂದು ಡಾಟಾ ಸೆಕ್ಯೂರ್ ಮಾಡುತ್ತೆ, ಡಾಟಾನ ಅದರಲ್ಲಿ ರೆಕಾರ್ಡ್ ಮಾಡಿ ಇಟ್ಕೊಂಡಿರುತ್ತೆ, ಸ್ಟೋರ್ ಮಾಡ್ಕೊಂಡಿರುತ್ತೆ, ಸ್ಟೋರೇಜ್ ಇರುತ್ತೆ. ಆಗ ಮೆಮೊರಿ ಕಾರ್ಡ್ ಅಂತ ತಗೋತಿದ್ರು, ಅವೆಷ್ಟಿದ್ದು ಇಷ್ಟೇ ಇದ್ದು ಅಲ್ವಾ ಮೆಮೊರಿ ಕಾರ್ಡಲ್ಲೂ. ಹಾ ಪೆನ್ ಡ್ರೈವ್ ಅಂತ ತಗೋತೀರ, ಅದ್ರ ಅದು ಎಷ್ಟು ಅದರಲ್ಲಿ ವಿಷಯಗಳನ್ನ ಚಿತ್ರಗಳನ್ನ ಅದರಲ್ಲಿ ಸೇವ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅವು ಇಷ್ಟಿಷ್ಟೇ ಇರ್ತಾವಲ್ವಾ. ನಿಮ್ಮ ಫೋನನ್ನ ನೀವು ನೋಡಿದ್ರೆ ನಿಮ್ಮ ಸಿಮ್ಮನ್ನೇ ನೀವು ಚೆಕ್ ಮಾಡ್ಕೊಳ್ಳಿ ಸಾಕು, ನಿಮ್ಗೆ ಗೊತ್ತಾಗುತ್ತೆ. ಹಾಗಿದ್ಮೇಲೆ ಎಷ್ಟು ಸ್ಟೋರೇಜ್ ಅದರಲ್ಲಿ ಇರುತ್ತೆ, ಎಷ್ಟು ವಿಷಯಗಳು ಅದರಲ್ಲಿ ಇರುತ್ತೆ ಅನ್ನೋದನ್ನ ಗಮನಿಸಿ. ಹಾಗಿದ್ಮೇಲೆ ಇಷ್ಟು ಸಣ್ಣ ಗಾತ್ರದ ಒಂದು ವಸ್ತುಗೆ ಅಷ್ಟು ವಿಷಯಗಳನ್ನ ಹಿಡ್ದಿಟ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ ಅಂದ್ರೆ ಆತ್ಮ ಇಂತಿಂಥ ದೇಹಗಳನ್ನೇ ಹೊಂದತಕ್ಕಂಥ ಶಕ್ತಿ ಇರುತ್ತೆ. ಅದ್ರ ಗಾತ್ರ ಹೇಗ್ ಬೇಕಾದ್ರೆ ಇರ್ಬೋದು. ಹ್ಮ್ ಅಂತಹ ವಾಯುತತ್ವದಲ್ಲಿ ಇರ್ತಕ್ಕಂತಹ ಆತ್ಮಗಳೇನಿರ್ತವೆ ಅವು ಮೂಗಿನಲ್ಲಿ ಹೋಗಿ ಕೂತ್ಕೋತವೆ ಈ ಜಾಗದಲ್ಲಿ. ಅದಕ್ಕೆ ಅವ್ರಿಗೆ ಮೂಗ್ ಕಟ್ಟಿರುತ್ತೆ. ಯಾರಿಗೋ ಕೂತ್ಕೋತವೆ, ಅವ್ರಿಗೆ ತಲೆ ಎಲ್ಲ ಭಾರ ಆಗಿರುತ್ತೆ. ಯಾಕೆಂದ್ರೆ ಉಳ್-, ಉಳ್ದಿದ್ದೆಲ್ಲನೂ ಕೂಡ ಮಿದುಳು ಒಳಗಡೆ ಇಟ್ಕೊಂಡಿರ್ತಾರೆ. ಉದಾಹರಣೆಗೆ ಹೇಗೆ ಅಂತ ಹೇಳ್ತೀನಿ ಕೇಳಿ. ಈಗ ಒಂದ್ ಮುಂಗುಸಿ ಇರುತ್ತೆ ಅನ್ಕೊಳ್ಳಿ, ಅದು ತನ್ನ ಮೂತಿ ಬಾಯಿ ಅದನ್ನ ತಗೊಂಡೋಗಿ ಆ ಒಂದು ದರ ಏನ್ ಮಾಡ್ಕೊಂಡಿರುತ್ತೆ ಅದ್ರೊಳಗಡೆ ಇಟ್ಕೊಂಡು ಹಿಂದ್ಗಡೆ ಬಾಲ ಇಟ್ಕೊಂಡಿರುತ್ತೆ, ಹಿಂದ್ಗಡೆ ಜಾಗ ಇಟ್ಕೊಂಡಿರುತ್ತೆ. ಅದ್ರ ಬದಲಿಗೆ ಇನ್ನೇನಾದ್ರೂ ಯಾವ್ದಾದ್ರು ಒಂದು ಪ್ರಾಣಿ ತಗೊಳ್ಳಿ, ನಿಮ್ಗೆ ಉದಾಹರಣೆಗೆ ಬರೋ ಅಂಥದ್ದು, ಅರ್ಧ ಶರೀರ ಅದ್ರೊಳಗಡೆ ಇಟ್ಕೊಂಡಿದ್ದು, ಮಿಕ್ಕಿದ್ದೆಲ್ಲ ದೊಡ್ಡ ದೊಡ್ಡ ರೆಕ್ಕೆ ಪುಕ್ಕ ಇತ್ಯಾದಿ ಇದ್ದಂತ ಬಾತ್ಕೋಳಿ ಅಂತಾನೆ ತಗೊಳ್ಳಿ, ಈಗ ರೆಕ್ಕೆ ಇರೋಂಥವು ಅದು ಹೊರಗಡೆ ಇಟ್ಕೊಂಡಿತ್ತು. ಹಾಗೆಯೇ ಇಲ್ಲೆಲ್ಲ ಉಳ್ದಿದ್ದೆಲ್ಲ ವಾಯುತತ್ವವನ್ನು ಹರಡಿ ಮುಖ್ಯವಾಗಿ ಎಲ್ಲಿ ಇಲ್ಲಿ ಬಂದು ಕೂತಿರ್ತವೆ, ಇಲ್ಲಿಂದ ನತ್ತಿಗೆ. ಅದಕ್ಕೆ ಯಾರಿಗೆ ಹಂಗಾಗ್ತಾ ಇದೆ ಬೇಕಾದ್ರೆ ನೀವು ಚೆಕ್ ಮಾಡಿ, ಅಂಥವ್ರು ಬೇಕಾದಷ್ಟು ಜನ ಸಿಗ್ತಾರೆ. ಯಾಕೆಂತ ಪ್ರಯೋಗಗಳೆಲ್ಲ ಕಾಮನ್, ಸಾಮಾನ್ಯ ಆಗೋಗ್ಬಿಟ್ಟಿದೆ. ಯಾರು ಕೆಲಸ ಮಾಡೋಲಿಲ್ಲ ಮಾಡಲ್ಲ ಅಂತಂದ್ರು ತಾಂತ್ರಿಕರು ಕೆಲಸ ಮಾಡ್ತಾರೆ. ಈ ಜಗತ್ತಲ್ಲಿ ಯಾರೋ ಮಾಡಲ್ಲ. ಎಷ್ಟು ಜನ ಆಲಸಿಗಳಿದ್ದಾರೆ, ಎಷ್ಟು ಜನ ನಿರಾಸಕ್ತಿಯನ್ನ ಹೊಂದಿದ್ದಾರೆ, ಎಷ್ಟು ಜನ ಅಯೋಗ್ಯರಿದ್ದಾರೆ ಅಂತ ನೀವು ಕೇಳೋದಾದ್ರೆ ಬೇಕಾದ್ರೆ ಅವರನ್ನ ಹುಡ್ಕೊಂಡು ನಾವು ಲೀಸ್ಟ್ ಮಾಡ್ಬೋದು. ಆದ್ರೆ ಯಾರು ಕೆಲಸ ಮಾಡ್ತಾ ಇಲ್ಲ ತಾಂತ್ರಿಕರು ಅಂದ್ರೆ ಅವರನ್ನು ಹುಡ್ಕಕ್ಕಾಗಲ್ಲ. ಯಾಕಂದ್ರೆ ಪ್ರತಿಯೊಬ್ರು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಒಬ್ರ ಜೀವನ, ಒಂದೊಂದ್ ಮನೆ, ಒಂದೊಂದು ಕುಟುಂಬಗಳನ್ನ ಹಾಳ್ ಮಾಡ್ತಾನೇ ಇರ್ತಾರೆ. ಅವರಷ್ಟು ಅವಿಶ್ರಾಂತವಾಗಿ ಕಾರ್ಯ ಮಾಡೋರು ಯಾರೂ ಇಲ್ಲ. ಯಾಕೆಂದ್ರೆ ಅವ್ರು ನಿರಂತರವಾಗಿ ಅದು ಇದು ಕಾರ್ಯ ಮಾಡ್ಬೇಕು, ಅದು ಇದು ಇನ್ನೇನೇನು ಮಾಡ್ಬೇಕು, ಅದೆಲ್ಲ ಮಾಡಿದ್ರೇನೆ ಕಾರ್ಯ ಆಗೋದು ಅವ್ರದ್ದು. ಅದಕ್ಕೋಸ್ಕರ ಅವ್ರು ಕೂರೋದಿಲ್ಲ, ಅವ್ರ ಬಗ್ಗೆನೂ ಗಮನ ಇರೋದಿಲ್ಲ. ಬೇಕಾದ್ರೆ ಅವ್ರು ಮೊದ್ಲೇ ಸತ್ತೋಗ್ತಾ ಇರ್ತಾರೆ. ಅದಳ ಸುತ್ತಲ ಪಾತಾಳ ತಳಾ ತಳಕ್ ಹೋಗ್ ಹೋಗೋವರೆಗೂನು ಕುಕರ್ಮಗಳನ್ನ ರೆಡಿ ಮಾಡ್ಕೋತಾ ಇರ್ತಾರೆ. ಹ ಹಾಗಿದ್ದಂಥ ಸಂದರ್ಭದಲ್ಲಿ ನೀವು ಇಲ್ಲಿ ಗಮನಿಸಿ, ಉದಾಹರಣೆ ಪ್ರಸ್ತುತಗಳು ಬೇಕಾದಷ್ಟು ವರ್ತಮಾನ ಕಾಲದಲ್ಲಿ ಜನರಲ್ಲಿ ಸಿಗ್ತವೆ. ಎಲ್ಲೆಲ್ಲೋ ನಾವು ನೋ ನೋಡ್ತೀವಿ, ಎಂತೆಂಥವ್ರು ಎಷ್ಟು ಓದಿದ್ರು ಏನಿದ್ರು ಇವು ಸತ್ಯಾಂಶ ತಿಳಿಲೇಬೇಕಾಗತ್ತೆ. ಹೀಗಿದ್ದಾಗ ಯಾವಾಗ ಮೂಗಿನೊಳಗಡೆ ಇಲ್ಲಿ ಕೂತಿರ್ತಾರೆ, ಇದು ಫಸ್ಟ್ ಪಾಯಿಂಟ್. ಯಾರು ಅಂತ ಗೊತ್ತಾದ್ರೆ, ಆ ಸಮಸ್ಯೆ ಏನಂತ ಅಂತ ಗೊತ್ತಾದ್ರೆ ಆ ರೋಗಕ್ಕೆ ನಾವು ಔಷಧಿಯನ್ನ ಕಂಡುಹಿಡಿಬೋದು. ಹಾಗಾಗಿ ಅವು ನಿಮ್ಗೆ ಸದಾ ಬೀಡಿ ಸ್ಮೆಲ್ಲೇ ಬರ್ತಾ ಇದೆ, ಸಿಗರೇಟ್ ಸ್ಮೆಲ್ಲೇ ಬರ್ತಾ ಇದೆ ಅಂದ್ರೆ ಅವು ಮೂಗಿನೊಳಗಡೆ ಈ ಕಡೆ ಭಾಗ ಆಗಿರ್ಬೋದು, ಈ ಕಡೆ ಭಾಗ ಆಗಿರ್ಬೋದು, ಇಡ ಪಿಂಗಳ, ಚಂದ್ರನಾಡಿ, ಸೂರ್ಯನಾಡಿ, ಈ ಯಾವ್ದಾದ್ರು ನಾಡಿನಲ್ಲಿ ಅಥವಾ ಎರಡೂ ನಾಡಿಗಳಲ್ಲಿ ಕೂಡ ಅವು ಕೂತಿರ್ತಕ್ಕಂಥ ಸಾಧ್ಯತೆ ಇರುತ್ತೆ. ನೀವು ನಿಮ್ಮನ್ನ ನೀವು ಟೆಸ್ಟ್ ಮಾಡ್ಕೊಳ್ಳಿ. ಆ ಸಂದರ್ಭದಲ್ಲಿ ಅವು ಆ ರೀತಿ ಕೂತಿದ್ರೆ ಏನಾಗುತ್ತೆ, ನಿಮ್ಗೆ ಸದಾ ಬೀಡಿ ಸಿಗರೇಟು ವಾಸನೆ ಹೋದಂತೆ ಹೋದಂತೆ ಯಾರ್ದು ಮೈ ಊದಿರುತ್ತೆ ನೋಡಿ, ಯಾರ್ದು ಶರೀರ ಊದಿರುತ್ತೆ, ಕಣ್ಣು ಪಾಪ ಡ್ರಿಂಕ್ಸ್ ಮಾಡೋದಿಲ್ಲ ಪಾಪ ಪಾಪದ ಜನಗಳು, ಆ ಅವ್ರೇನು ನಿದ್ಗಟ್ಟೋದಿಲ್ಲ, ಇಲ್ಲ ನಮ್ಮಂಗೆ ಹಿಂಗೆ ಫೋನಲ್ಲಿ, ಲ್ಯಾಪ್ಟಾಪಲ್ಲಿ, ಹಿಂಗೆ ಕಂಪ್ಯೂಟ್ರಲ್ಲಿ ಹಿಂಗೇನು ಕಾರ್ಯ ಮಾಡೋದಿಲ್ಲ ಪಾಪ ಅವರು. ಅವ್ರ ಕಣ್ಣು ನೋಡಿದ್ರೆ ಹಿಂಗೆ ಕೆಂಪಾಗಿರ್ತಾವೆ, ಹಳದಿ ಆಗಿರ್ತಾವೆ, ಉರಿ ಉರಿ ಆ ನೀರು ಬರ್ತಾ ಇರುತ್ತೆ. ಹೆಣ್ಮಕ್ಳು, ಗಂಡ್ಮಕ್ಳು, ಹೆಂಗಸ್ರು, ಗಂಡಸ್ರು, ದೊಡ್ಡವರು, ಮುದುಕರು, ಪಾಪ ಅವ್ರಿಗೆಲ್ಲ ಏನೂ ಅದ್ರ ಬಗ್ಗೆ ಗೊತ್ತಿರಲ್ಲ. ಕಣ್ ಕಣ್ಣು ಉರಿ, ಕಣ್ಣೇ ಬಿಡೋಕ್ಕಾಗಲ್ಲ ಅವರಿಗೆ. ಮೈಯೆಲ್ಲ ಊದಿರುತ್ತೆ, ಮೈಯೆಲ್ಲ ಬಾಧೆ, ಮೈಯೆಲ್ಲ ನೋವು, ಎದ್ದು ಓಡಾಡ್ಲಿಕ್ಕಾಗೋದಿಲ್ಲ. ಈ ಥರ ಯಾಕೆ ಆಗತ್ತೆ ಹೇಳಿ? ಈಗ ಉದಾಹರಣೆಗೆ ಒಂದು ಸೈಕಲ್ ಒಂದು ಪಂಚರ್ ಆಗಿದೆ, ಅದಕ್ಕೆ ಪಂಚರ್ ಹಾಕ್ಬಿಟ್ಟು ಒಬ್ಬ ಮನುಷ್ಯ ಗಾಳಿ ಹೊಡಿತಾನೆ ಅಂತ ಅಂದ್ರೆ ಆ ಗಾಳಿ ಇಲ್ಲದೆ ಇರ್ತಕ್ಕಂಥ ಟೈರ್ ಸರಿ ಮಾಡಿರ್ತಾನಲ್ವಾ, ಗಾಳಿ ಹೊಡೆದಂಗೆ ಊದ್ಕೋತಾ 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 ಬರುತ್ತೆ, ಹೌದಲ್ವಾ? ಅದೇ ರೀತಿಯಾಗಿ ಈ ಒಂದು ಕೆಟ್ಟ ವಾಯು ನೀವು ಹಿಂಗಿದ್ರು ಉಸಿರಾಡೇ ಆಡ್ತೀರಾ, ಉಸಿರಾಡ್ದೇನೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಆ ಟ ಆ ಜಾಗಕ್ಕೆ ಕರೆಕ್ಟಾಗಿ ಹೋಗಿ ಕೂತ್ಕೊಬಿಡ್ತಾ ಹೋಗಿ ಆ ಮನುಷ್ಯ ಉಸಿರಾಡ್ದಂತೆ ಉಸಿರಾಡ್ದಂತೆ ಅದೆಲ್ಲವನ್ನು ತಗೋಗಿ ಕಾರ್ಬನ್ ಡೈಆಕ್ಸೈಡು ಯಾವುದು ಬಿಡಿ ಹೊಗೆ ವಾಸನೆ ಅದು ಇಡೀ ಪೂರ್ಣ ದೇಹಾದ್ಯಂತ ಹೋದ್ರೆ ಆ ಮನುಷ್ಯನಿಗೆ ಅಂಗಾಲ್ ಉರಿ, ಅಂಗಾಲೆಲ್ಲ ಊತ, ಮೇಗಾಲೆಲ್ಲ ಊತ, ಕೈಕಾಲೆಲ್ಲ ಉರಿ, ಕೈಕಾಲು ಊತ, ಶರೀರ ಎಲ್ಲ ಬಾಧೆ, ಹೊಟ್ಟೆ ಹಿಂಗುಬ್ರಿಸ್ಕೊಂಡಿರುತ್ತೆ. ಅಲ್ಲಿ ಆ ಮನುಷ್ಯನಿಗೆ ಅಜೀರ್ಣ ಸಮಸ್ಯೆಗಳು, ಆ ಕಣ್ಣುಗಳೆಲ್ಲ ಕೆಂಪು, ಏನು ಸ ಹೆಂಡ ಕುಡ್ದವ್ರೇನೋ ಅನ್ಬೇಕು ಆ ರೀತಿಯಾಗಿ ಆ ಕಣ್ಣುಗಳಾಗಿರ್ತವೆ. ಮತ್ತೆ ಕಿವಿಯಲ್ಲಿ ಹೊಗೆ ಹೊಗೆ ಬಂದಂತೆ ಆಗೋದು, ಅಷ್ಟು ಹೀಟು ಪ್ರೊಡ್ಯೂಸ್ ಆಗ್ತಾ ಇರುತ್ತೆ. ಆಗ ದೇಹ ಮನುಷ್ಯನಿಗೆ ಆ ರೀತಿ ಆದಾಗ ಏನ್ ಏನಾಗುತ್ತೆ, ಆ ಮನುಷ್ಯನಿಗೆ ಬುದ್ಧಿ ಓಡೋದಿಲ್ಲ, ಕೂತಿತ್ತಲೇ ನಿದ್ದೆ ಮಾಡ್ತೈತೆ ಜೀವ ಮನುಷ್ಯ, ಆ ಆಲಸ್ಯ ಬರುತ್ತೆ. ಆ ಸಂದರ್ಭದ ಏನು ಕೋಪಾನು ಹೆವಿಯಾಗಿ ಬಂದ್ಬಿಡುತ್ತೆ, ಯಾಕೆಂದ್ರೆ ಉಷ್ಣತೆ ಹೆಚ್ಚಾಗ್ಬಿಡುತ್ತೆ. ಬೇಕಾದ್ರೆ ನೀವು ಎರಡು ಗಂಟೆಲಿ ನಿಂತಿರೋರ್ನ ಹೋಗ್ಬಿಟ್ಟು ಏನಾದ್ರು ಒಂದು ಮಾತಾಡ್ಸಿ, ಅವ್ರು ಹೊಡಿದೇ ಇರೋದೇ ಪುಣ್ಯ. ಅದು ಈಗಿನ ಬಿಸಿಲಲ್ಲಿ ಆ ಅವ್ರು ಹೊಡಿದೇ ಇರೋದೇ ಪುಣ್ಯ. ಅಷ್ಟು ಹೀಟ್ ಆದಾಗ ಏನಾಗುತ್ತೆ, ಮನುಷ್ಯನಿಗೆ ಕೋಪ ಬಂದ್ಬಿಡುತ್ತೆ. ಇದು ಕೂಡ ಅಷ್ಟೇ, ಆ ಮನುಷ್ಯನಿಗೆ ವಿಪರೀತ ಕೋಪ ಯಾರ ಮನೆಯಲ್ಲಿ ಬರ್ತಾ ಇದೆ, ಹೆಣ್ಮಕ್ಳಿಗೆ ಬರ್ತಾ ಇದೆ, ಗಂಡ್ಮಕ್ಳಿಗೆ ಬರ್ತಾ ಇದೆ, ಯಾವುದೋ ವಯಸ್ಸಿನವ್ರಿಗೆ ಬರ್ತಾ ಇದೆಯೋ, ಸ್ವಲ್ಪ ನೀವು ಅವ್ರನ್ನ ವೀಕ್ಷಿಸಿ, ಹಂಗೆ ಅಗ್ನಿಜ್ವಾಲೆ ಅಗ್ನಿತಾಪ ಎಷ್ಟು ಹೆಚ್ಚಿರುತ್ತೆ ಅನ್ನೋದನ್ನ ಅವರನ್ನು ನೀವು ಗಮನಿಸಿ. ಆ ಅದಕ್ಕೆ ಕಾರಣ ಇರ್ತವೆ, ಬೇರೆ ಬೇರೆ ಕಾರಣ. ಆಹಾರ ತಿನ್ನೋದ್ರಲ್ಲಿ ಬರುತ್ತೆ, ಅದು ಜನರಲ್, ಅದು ಸಾಮಾನ್ಯ ವಿಚಾರ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಈ ರೀತಿಯಾಗಿ ಆತ್ಮಗಳ ಎನರ್ಜಿ ಇದ್ದಂತಹ ಪಕ್ಷದಲ್ಲಿ ನಿಮ್ಗೆ ಆಗ ದೇಹದಲ್ಲಿ ಮೈ ಊದುದು, ಇದು ಲಕ್ಷಣ ನಿಮ್ಗೆ ಗೊತ್ತಾಯ್ತು ಏನಿರ್ತಾವಂತ, ಅದನ್ನು ಹೇಳ್ಬಿಟ್ಟಿದ್ದೀನಿ. ಈ ಸಂದರ್ಭ ಮೂಗಲ್ ಯಾವಾಗ ಕೂರ್ತಾವ ಆಗ ನೀವೇನ್ ಮಾಡ್ಕೋಬೇಕಾಗಾದ್ರೆ ನಿಮ್ಗೆ ಗೊತ್ತಾಯ್ತು ಅವುಗಳ ಕ್ಷೇತ್ರ ಎಷ್ಟೆಷ್ಟು ವ್ಯಾಪ್ತಿಯಾಗಿದೆ, ಮಿದುಳಿಗೆಲ್ಲ ವ್ಯಾಪ್ತಿಯಾಗಿರುತ್ತೆ, ನರ ಎಲ್ಲ ಊದ್ಕೊಂಡಿರ್ತಾವೆ, ತಲೆಯೆಲ್ಲ ಬಾಧೆ ಆಗಿರುತ್ತೆ, ನೋವಿಂದ ಕೂಡಿರುತ್ತೆ, ಯಾರು ಏನೇರು ಕೇಳಿರಲ್ಲ, ಕಣ್ಬಿಡಕ್ಕಾಗ್ತಾ ಇಲ್ಲ ಅವ್ರಿಗೆ ಅಲ್ವಾ? ಆ ಥರದ ಸಮಸ್ಯೆಗಳೆಲ್ಲ ಕೂಡ ಇರುತ್ತೆ. ಅದಕ್ಕೆ ನೀವೇನ್ ಮಾಡ್ಬೇಕು, ಇಲ್ಲಿರೋಂಥದ್ದೇನು ಕೂಡ ನೀವು ಯಾವುದೋ ಒಂದು ದೊಡ್ಡ ದೊಡ್ಡ ಕ್ರಿಯೆಗಳನ್ನ, ಚಿಕ್ಕ ಕ್ರಿಯೆಗಳನ್ನ ಏನೋ ಒಂದು ಮಾಡ್ಲಿಕ್ಕೆ ಸಾಧ್ಯ ಇರೋದಿಲ್ಲ. ಆದ್ರೆ ಹೀಲಿಂಗ್ ಮಾಡ್ಬೋದು ನೀವು. ಹೀಲಿಂಗ್ ಮಾಡಿದ್ರೆ ಅದಷ್ಟು ಸುಲಭವಾಗಿ ಹೋಗೋದಿಲ್ಲ. ಅದಕ್ಕೆ ನೀವು ಒಂದು ಕೆಲಸ ಮಾಡ್ಬೇಕು. ನಿಧಾನವೇ ಪ್ರಧಾನ. ಈ ನಾನಿಲ್ಲಿ ಐಡಿಯಾಸ್ ಅನ್ನೋದಕ್ಕಿಂತಾನು ಒಂದು ಪರಿಹಾರ ಸೂಚಿಸ್ತಾ ಇರೋದು. ಇದು ನಿಮ್ಗೆ ಫಲಕಾರಿ ಆಗ್ಬೇಕು. ಈ ಪರಿಹಾರ ನಿಮ್ಮ ಜೀವ ತೆಗಿತಕ್ಕಂಥದ್ದಾಗಬಾರ್ದು. ಅದಕ್ಕೆ ನೆನಪಿಟ್ಕೊಳ್ಳಿ, ನಿಧಾನವೇ ಪ್ರಧಾನ. ನಿಮಗ್ ಬರ್ಲಿಲ್ಲ, ನೀವು ಇನ್ನೊಂದ್ ಸ್ವಲ್ಪ ದಿವಸ ಬೇಕಾದ್ರೆ ಬದುಕ್ಬೋದು. ಇಲ್ಲ ಈ ಇದನ್ನ ಅವಸರವಾಗಿ ಮಾಡ್ಕೊಂಡು ಆಮೇಲೆ ಮೊದ್ಲಿಗೆ ಇದಾಗ್ಬಿಟ್ರೆ ಕಷ್ಟ. ಗಮನಿಸಿ, ಯಾವಾಗ ಮೂಗಿನಲ್ಲಿ ಅವು ಕೂತಿರ್ತಾವೆ ಅಂತ ಸಂದರ್ಭದಲ್ಲಿ ನಶ ಹಾಕ್ತಾರೆ ನೋಡಿದ್ದೀರಿ ನೀವು, ಹಿಂಗ ಅನ್ಕೋತಾರೆ ನಶ ಹಾಕ್ಬಿಟ್ಟು, ಅಥವಾ ಅಮೃತಾಂಜನ ಬೇಡ, ನಶ ಅದು ವರ್ಡ್ ಸರಿ ಆಗೋದಿಲ್ಲ, ಅಮೃತಾಂಜನ ಅಥವಾ ವಿಕ್ಸ್ ಹಾಕೋತಾರೆ ಅಂತ ಅಲ್ವಾ. ಅದೇ ರೀತಿಯಾಗಿ ನೀವು ಕೈಯಲ್ಲಿ ಶುದ್ಧವಾದ ನೀರ್ಗಳ ನೀರನ್ನ ತಗೋಬೇಕು, ಶುದ್ಧವಾದದ್ದ ನೀರು. ಅದನ್ನ ನಿಧಾನವಾಗಿ ಅದನ್ನ ಹಿಂಗ್ ಮೇಲ್ಗಡೆ ತಗೊಳ್ಲಿಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ಅವು ಕೂತಿರ್ತಾವೆ, ಉಸಿರುಗಟ್ಟೋದಿರುತ್ತೆ, ಉಸಿರಲ್ಲಿ ವ್ಯತ್ಯಾಸ ಮಾಡ್ತಾ ಇರ್ತವೆ. ಆಗ ನತ್ತಿಗತ್ಬಿಡುತ್ತೆ, ನತ್ತಿಗತ್ರ ಮನುಷ್ಯ ಉಳಿಯಲ್ಲ. ಹಾ, ಅದನ್ನ ನೆನಪಿರ್ಲಿ. ಅದಕ್ಕೆ ಹೇಳಿದ್ ನಿಧಾನವೇ ಪ್ರಧಾನ. ಬೇಕಾದ್ರೆ ನೀವು ತಗೊಳ್ದೋದ್ರು ಚಿಂತೆ ಇಲ್ಲ, ಅದ್ ನೋವಲ್ಲೇ ಇರಿ. ಹಿಂಗ್ ತಗೊಂಡ್ ಸತ್ತೋದ್ರೆ ಏನ್ ಪ್ರಯೋಜನ ಅಲ್ವಾ. ಅದಕ್ಕೆ ನಿಧಾನವಾಗಿ ನೀರನ್ನ ಹೀಗೆ ಹಾಕೊಂಡು ಒಂದೊಂದೇ ಮೂಗಿನ ಹೊಳ್ಳೆಯಲ್ಲಿ ಸ್ವಲ್ಪ ಸ್ವಲ್ಪ ನೀವು ನೀರನ್ನ ಹಾಕೊಂಡು ಈಗ ಹಾಕೋದು, ಹೀಗೆ ಹ್ಞೂ ಒಂದು ತೆಗೆಯೋದು. ಆಗ ಏನಾಗುತ್ತೆ, ಅವುಗಳಿಗೆ ಡೈರೆಕ್ಟು ನೀರಿನ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ನೀವು ಗಮನಿಸಿ, ಎಲ್ಲಿ ಕೆಂಡದಲ್ಲಿ ಆ ಹೊಗೆ ಬರ್ತಾ ಇರುತ್ತೆ ಅಲ್ಲಿ ಇನ್ನೂ ಸೌದೆ ಬೆಂದಿಲ್ಲ ಅಂತ ಅರ್ಥ ಅಲ್ವಾ, ಹೊಗೆ ಬರ್ತಾ ಇರುತ್ತೆ. ಆಗ ನೀವು ನೀರ್ ಹಾಕಿದ್ರೆ ಏನಾಗುತ್ತೆ, ಅಲ್ಲಿ ತಣ್ಣಗಾಗತ್ತೆ, ಹೌದಲ್ವಾ. ಹಾಗೆ ಬೀಡಿ ಸೇರ್ತಕ್ಕಂಥ ಹೊಗೆಯನ್ನು ಶಮನ ಮಾಡ್ಬೇಕಂದ್ರೆ ಆ ಥರದ ವಾಯುತತ್ವ ಇರ್ತಕ್ಕಂಥ ಕೀಟಾಣುಗಳು ಆತ್ಮ ಏನಿರುತ್ತೆ ಅದನ್ನ ಶಮನ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು, ನೀರು. ಆಗ ನೀವು ನೀರ್ ತಗೊಂಡು ಈ ಮೂಗನ್ನ ಹೀಗೆ ಇದ್ ಮಾಡ್ಕೊಂಡು ಅದನ್ನ ಕ್ಲೀನ್ ಮಾಡ್ಕೊಂಡು ಅವೇನ್ ಹೋಗೋದಿಲ್ಲ, ಆದ್ರೆ ಆ ಜಾಗದಿಂದ ದೂರ ಆಗ್ತಾವ. ಆದ್ರೆ ನಿಮಗ್ ನೆನಪಿರ್ಲಿ, ಮತ್ತೆ ಆ ಜಾಗದಲ್ಲಿ ಕೂತ್ಕೊಂಡ್ರೆ ಮಾತ್ರ ನಿಮ್ಗೆ ಬೇಗ ನಿಮ್ಗೆ ದೇಹದಲ್ಲಿ ಹಾನಿಯಾಗೋದು, ಮನುಷ್ಯನಿಗೆ ಸಾವು ಉಂಟಾಗೋದು. ಯಾಕೆಂದ್ರೆ ಊದ್ಕೊಬಿಡುತ್ತೆ ದೇಹ, ಉಸಿರಾಡ್ಲಿಕ್ಕೆ ಆಗೋದಿಲ್ಲ. ಹಂತ ಹಂತವಾಗಿ ಕಿಡ್ನಿ ಫೇಲ್ಯೂರ್ ಆಗೋದು, ಹೃದಯ ಫೇಲ್ಯೂರ್ ಆಗೋದು, ಹೃದಯ ಹಾರ್ಟ್ ಅಟ್ಯಾಕ್ ಆಗೋದು, ಆ ಬ್ರೈನ್ ಸ್ಟ್ರೋಕ್ ಆಗ್ತಕ್ಕಂಥದ್ದು, ಇಂಥದ್ದೆಲ್ಲ ನಡೆಯುತ್ತೆ. ಯಾಕೆಂದ್ರೆ ನಿರಂತರ ಹೊಗೆ ಹೋಗ್ತಾ ಇರುತ್ತೆ ಆ ದೇಹದಲ್ಲಿ, ಎಲ್ಲ ವ್ಯಾಪ್ತಿ ಆಗ್ತಾನೆ ಇರ್ತೈತೆ, ಬೀಡಿ ಸೇದ್ದಂತೆ ಸೇದ್ದಂತೆ ವ್ಯಾಪ್ತಿ ಆಗ್ತಾನೆ ಇರುತ್ತೆ. ಹಾಗಾಗಿ ನೀವು ಯಾವಾಗ ಹೀಗೆ ಶುದ್ಧ ಮಾಡ್ತೀರ ಅಷ್ಟು ಮಾತ್ರ ಸಾಲದು, ಜೊತೆಗೆ ಯಾವ್ದಾದ್ರು ಒಂದು ಒಳ್ಳೆ ಸೋಪು ಇತ್ಯಾದಿ ತಗೊಂಡು ಏನ್ ಮಾಡ್ಬೇಕು, ನೊರೆಯನ್ನ ಸ್ವಲ್ಪ ಮಾಡ್ಕೊಂಡು ಅದನ್ನ ನೀರಿಗೆ ಮಿಕ್ಸ್ ಮಾಡ್ಕೊಂಡು ಹೀಗೆ ಇದ್ ಮಾಡ್ಬೇಕು. ಯಾಕೆಂತಂದ್ರೆ ಆ ನೊರೆನಲ್ಲಿ ಏನಿರುತ್ತೆ, ಸ್ವಲ್ಪ ಖಾರದ ತತ್ವಗಳಿರ್ತವೆ, ಸಂ ಅಂಶಗಳಿರುತ್ತೆ ಖಾರದ್ದು. ಹಾಗಾಗಿ ಅದು ಆ ನೆಗೆಟಿವಿಟೀಸ್ ಎಲ್ಲಿರುತ್ತಲ್ಲ ಅದನ್ನು ಕೊಲ್ಲುತ್ತಲ್ಲ, ಕೂರ್ಲಿಕ್ಕೆ ಬಿಡೋದಿಲ್ಲ. ಆಗ ನೀವು ಈ ರೀತಿಯಾಗಿ ಅದನ್ನು ನಿಧಾನಕ್ಕೆ ತಗೊಂಡು ನೀವು ಮೂಗಿನ ಶುಚ್ ಶುಚಿತ್ವ ಅದು ಜೊತೆ ಜೊತೆಗೆ ಏನು ಆ ನೆಗೆಟಿವಿಟಿಯನ್ನ ಹೊರಗಡೆ ತರ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ಇದು ಒಂದು ದಿನಕ್ಕೆ ಹೋಗೋದಿಲ್ಲ. ನೀವು ಅದನ್ನು ನಿರಂತರ ಮಾಡ್ಬೇಕು. ಯಾಕೆಂತಂದ್ರೆ ಅವು ಅಲ್ಲಿಂದ ಜಾಗದಿಂದ ಕಿವಿಯಿಂದ ಹೋಗ್ಬಿಡ್ತಾ ಹೊರಗಡೆ. ಆಮೇಲೆ ಮತ್ತೆ ಇನ್ಯಾವ್ದಾದ್ರು ಒಂದು ಟೈಮು ನೀವು ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿಲ್ಲ, ಮರ್ತ್ ಬಿಟ್ಟಿದ್ದೀರಾ, ಬೇರೆ ಕೆಲಸ ಕಾರ್ಯಕ್ಕೆ ಹೋಗಿದ್ರಿಲ್ಲ, ಅವೇ ನಿಮ್ ದಿಕ್ ತಪ್ಸಿರ್ತಾವೆ, ಅಥವಾ ನೀವೇ ಯಾವ್ದಾದ್ರು ಒಂದು ಕಾರ್ಯಗಳಲ್ಲಿ ಹೆಚ್ಚು ಆ ಆ ಕಾರ್ಯಗಳಲ್ಲಿ ತೊಡಗುದ್ರಿ ಅಂತ ಇಟ್ಕೊಳ್ಳಿ, ಆ ಸಂದರ್ಭದಲ್ಲಿ ನಿಮ್ಮನ್ನ ಮತ್ತೆ ಅಂತ ಸಮಸ್ಯೆಗೆ ಒಳಪಡಿಸ್ತಾರೆ. ಹೀಗಿದ್ದಾಗ ಏನ್ ಮಾಡ್ಬೇಕು ಅಂತ ಅಂತಹ ಸ್ಥಿತಿ ಕಂಡು ಬಂದಾಗ ಪ್ರತಿದಿನ ಶುದ್ಧೀಕರಣ ಮಾಡ್ಬೇಕು. ಅದಕ್ಕೆ ಈ ಒಂದು ಯೋಗ ವಿಧಾನದಲ್ಲಿ ಏನಿದೆ, ನಾಡಿ ಶುದ್ಧೀಕರಣ ಅಂತಾರೆ. ಯಾಕೆಂದ್ರೆ ಯಾರು ಚೆನ್ನಾಗಾಗ್ತಾರೆ, ಯಾವ್ದು ಮಾವಿನ ಮರದಲ್ಲಿ ಕಿತ್ಲೆ ಮರದಲ್ಲಿ ಹಣ್ಣು ಚೆನ್ನಾಗಿರುತ್ತೆ, ಅದಕ್ಕೆ ಕಲ್ಲೊಡೆಯೋದು ಜಾಸ್ತಿ ಜನ ಅಲ್ವೇನು. ಯಾವ್ದು ಚೆನ್ನಾಗಿ ಕಾಣಿಸ್ತದೆ ಒಂಥರ ಪ್ರಕೃತಿ ಮನುಷ್ಯನ ಗುಣ, ಚೆಂದಾಗಿರೋದೆಲ್ಲ ಕಂಡಿದ್ದೆಲ್ಲ ಮುಂಡೆ ಮನೆ ದೇವಕ್ ಬೇಕು ಅಂತಾರೆ ಗಾದೆ ಹಿಂದಿನ ಕಾಲದಲ್ಲಿ. ಹಾಗೆ ಚೆನ್ನಾಗಿ ಕಾಣ್ತಕ್ಕಂಥದ್ದೆಲ್ಲ ನಮ್ಗೆ ಬೇಕು ಅನ್ನೋ ಮನಸ್ಥಿತಿ ಕೂಡ ಇರುತ್ತೆ ಮನುಷ್ಯನಿಗೆ. ಹಾಗಾಗಿ ಇಲ್ಲಿ ಏನಾಗುತ್ತೆ, ಒಬ್ಬ ಮನುಷ್ಯ ಯೋಗವನ್ನು ಮಾಡ್ತಾನೆ, ಧ್ಯಾನವನ್ನು ಮಾಡ್ತಾನೆ, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಇರ್ತಾನೆ ಅಂತ ಆ ಮನುಷ್ಯನಿಗಿಂತ ಶ್ರೇಷ್ಠ ಸ್ಥಿತಿ ವಿಧಿ ಮತ್ತೊಂದು ಯಾವುದು ಇರೋದಿಲ್ಲ. ಯಾಕೆಂದ್ರೆ ಆತ್ಮ ಸ್ವಯಂ ಆಧ್ಯಾತ್ಮ, ಆ ಆಧ್ಯಾತ್ಮದ ಲಕ್ಷಣವೇ ಅದರಲ್ಲಿ ಇದ್ದಂತಹ ಪಕ್ಷದಲ್ಲಿ ಅದಕ್ಕೆ ವಿರುದ್ಧವಾಗಿ ತತ್ಸಮಾನ ಮತ್ತೊಂದು ಅಂಶ ಇರೋದಿಲ್ಲ. ಅದೇ ಇದು ಮನುಷ್ಯನಿಗೆ ಸಹಜವಾಗಿ ಗೊತ್ತಿಲ್ಲದ್ರೆ ಮನುಷ್ಯನಿಗೆ ಜಂಬ ಇರುತ್ತೆ, ನಾನು ದೇಹ ಹೊಂದಿದ್ದೇನೆ, ನಾನು ಹೇಗ್ ಬೇಕು ತಿರ್ಗಾಡ್ಬೋದು, ನಾನು ಹೇಗ್ ಬೇಕು ಆಹಾರ ತಿನ್ಬೋದು, ನಾನು ಹೇಗ್ ಬೇಕು ಆಚರಣೆ ಮಾಡ್ಬೋದು ಎಂಬತಕ್ಕಂಥ ಕಾರಣಕ್ಕೆ ಮೈ ಮರ್ತಿರ್ತಿತ್ತು ಜೀವ. ಹಾಗಾಗಿ ಒಂದ್ ಸ್ವಲ್ಪ ಜಂಬ ಇರುತ್ತೆ. ಆ ಕಾರಣಕ್ಕೆ ಇದ್ರ ಬಗ್ಗೆ ಅವು ಗೊತ್ತು ಮಾಡ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಅದ್ ನೋಡೋಣ ಮುಂದಕ್ಕೆ ಅನ್ಕೊಂಡು. ಈಗ ಯಾವ ಆತ್ಮಗಳಿರ್ತಾವ ಅವು ಗೊತ್ತಾಗಿರುತ್ತೆ, ಇದು ಯಾವ ದೇಹ ಇದೆ, ಇದೇನ್ ಕಾರ್ಯ ಮಾಡ್ತಾ ಇದೆ, ಇದೆಲ್ಲ ಗೊತ್ತಿರ್ತೈತೆ. ಆ ಕಾರಣಕ್ಕೆ ಏನ್ ಮಾಡ್ತಾರೆ, ಅಂತ ದೇಹಗಳಿಗೆ ನೀವು ಯೋಗ ಮಾಡ್ತಾ ಇದ್ರೆ ಓ ಇದು ಮುಕ್ತವಾಗಿದೆ, ಬೇರೆ ದೇಹಗಳಷ್ಟು ಪ್ರಬಲವಾಗಿ ಮುಚ್ಕೊಂಡಿಲ್ಲ. ಅಂದ್ರೆ ಏನು, ಸಾಮಾನ್ಯವಾಗಿರ್ತಕ್ಕಂಥವ್ರೇನು ಅವ್ರ ಸೆಲ್ಗಳೇ ತೆರ್ಕೊಂಡಿರಲ್ಲ, ಅವ್ರ ಆಚರಣೆಗಳಲ್ಲಿ ಯಾವ್ದು ಇರೋದಿಲ್ಲ. ಅದಕ್ಕೆ ಆಯಾಗೋಗಿ ಅವು ಏನು ಆತ್ಮ ಸಮಸ್ಯೆ ಬರ್ತಾವೆ, ನಿದ್ದೆ ಮಾಡಿಸ್ತಾವ, ಹೇಗ್ ಬೇಕು ಅಡ್ಡದಿಡ್ಡಿ ಬಿತ್ಕೊಂಡು ನಿದ್ದೆ ಮಾಡಿ ಅವ ಇದ್ದೋಗ್ತಾರೆ, ಹೇಗ್ ಬೇಕು ಹಾಗೆ ತಿನ್ಕೊಂಡು ಹಾಗೆ ಹೋಗ್ತಾರೆ. ಏನು ಅವ್ರಿಗೆ ಬಾಧೆ ಅನ್ಸೋದಿಲ್ಲ ಜೀವನದಲ್ಲಿ, ಎಲ್ಲಿ ಬೇಕಾದ್ರೆ ಕೆಲಸ ಕೆಲಸ ಕಾರ್ಯ ಮಾಡ್ಬರ್ತಾರೆ, ಏನು ಅನ್ಸೋದಿಲ್ಲ. ಯಾಕೆಂದ್ರೆ ಅವೇ ಇರ್ತಾವ, ಅವಕ್ಕೆ ಯಾಕೆ ಬಾಧೆ ಆಗುತ್ತೆ ಅಲ್ವಾ? ಈ ತರ ಇರುತ್ತೆ. ಈಗ ಶುದ್ಧ ಆದಾಗ್ಲೇನೆ ಶರೀರಕ್ಕೆ ನೋವು ಎಂಬತಕ್ಕಂಥದ್ದು ಆಗೋದು. ಈಗ ಒಂದು ಎಲೆ ಅಲ್ಲಲ್ಲ ಅಲ್ಲಲ್ಲಲ್ಲಿ ಚುಕ್ಕಿ ಬಂದಿದೆ, ಅಲ್ಲಲ್ಲಲ್ಲಿ ಹರಿದೋಗಿದೆ ಅಂದ್ರೆ ಅದು ಮತ್ತಿನ್ ಹರಿದೋಗ್ತಕ್ಕಂಥದ್ದು ಅಂತ ಭಯ ಎಂಬತಕ್ಕಂಥ ಪ್ರಶ್ನೆ ಎಲ್ಲಿಂದ ಬರುತ್ತೆ? ಅದಕ್ಕೆ ಯಾವ ಎಲೆ ಚೆನ್ನಾಗಿದೆ, ಯಾವ ಎಲೆ ಚುಕ್ಕಿಯಿಂದ ರಹಿತವಾಗಿದೆ, ಅದಕ್ಕೆ ತಾನೇ ಭಯ, ನನಗೆ ಚುಕ್ಕಿ ಆಗುತ್ತಿಲ್ಲ, ನಾನು ಹರಿದೋಗ್ತೀನಿ ಹಾಗೆ ಅಂತ ಹೇಳಿ. ಹಾ ಹಾಗೆ ಯಾವುದು ಶುದ್ಧ ಇರುತ್ತೆ, ಸಕಾರಾತ್ಮಕ ಇರುತ್ತೆ, ಆ ಜೀವಕ್ಕೇನೆ ಬೇರೆ ಯಾವ್ದಾದ್ರು ಹಾನಿ ಮಾಡ್ಲಿಕ್ಕೆ ಸಾಧ್ಯ. ಮೊದ್ಲೇ ಹಾನಿ ಆಗಿರ್ತಕ್ಕಂಥವು ಇನ್ನೇನ್ ಹಾನಿ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ? ಅದು ಸಾಮಾನ್ಯ ದೇಹ ಮತ್ತು ಇಲ್ಲಿ ಆಧ್ಯಾತ್ಮಿಕ ದೇಹದ ಒಂದು ನಾವು ಡಿಫ್ರೆನ್ಸಸ್ ಅನ್ನ ನೋಡೋದಾದ್ರೆ ಆಗ ನಾವು ಇಂಥ ಅಂಶಗಳನ್ನ ಕಾಣ್ತೇವೆ. ಹಾಗಾಗಿ ಇಲ್ಲಿ ಗಮನಿಸತಕ್ಕಂಥದ್ದೇನು, ನೀವು ಈ ರೀತಿಯಾಗಿ ನಿಧಾನವಾಗಿ ಇದ್ ಮಾಡ್ಬೇಕು, ನತ್ತಿಗೆ ಹೋಗ್ಬಿಡುತ್ತೆ, ಯಾಕೆಂದ್ರೆ ಅವೇ ಎಳಿತಾವೆ ಈಗ ಉಸಿರನ್ನ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಮನುಷ್ಯ ಸತ್ತೋಗ್ತಾನೆ, ತಲೆಗೆ ನೀರ್ ನೀರು ಇದಕ್ ಹೋದ್ರೆ. ಹಾ ಆಗ ನೋಡಿ ಯಾರಿಗಾರು ನತ್ತಿಗತ್ತಿರ ಏನ್ ಮಾಡ್ತಾರೆ, ಈಗ ಬಡಿತಾರ ಅಲ್ವಾ, ಕಿವಿ ಉರುತಾರೆ. ನೀವು ನತ್ತಿ ಬಡ್ಕೋಬೇಕು, ಕಿವಿ ಉರುಕೋಬೇಕು, ಹಂಗೇನಾರ ಆದ್ರೆ ನಿಮ್ಮನ್ನ ಉಳಿಸ್ಕೊಳಕ್ಕೆ. ಹಾ ಇದನ್ನ ಗಮನಿಸಿ. ಮತ್ತೆ ಸೋಪಿನ ನೀರು, ಈ ರೀತಿಯಾಗಿದ್ದು ನೀವು ಸ್ವಲ್ಪ ಹೀಗೆ ತಗೊಂಡು ಕ್ಲೀನ್ ಮಾಡುದು. ಈಗ ಯೋಗದಲ್ಲಿ ನೋಡಿ, ಅದಕ್ಕೆ ನಾಡಿ ಶುದ್ಧತೆ, ಆ ನಾಡಿಯನ್ನು ಶುದ್ಧಗೊಳಿಸೋದು ಅಂತ ರಾಜ್ಕುಮಾರ್ ಯಾವ್ದೋ ಫಿಲ್ಮಲ್ಲಿ ಹಾಕೊಂಡು ನೀರು ಈ ಕಡೆ ಹಾಕಿ ಹಿಂಗ್ ತೆಗಿಯೋರು, ಇಲ್ಲ ಹಾಕಿ ಹಿಂಗ್ ತೆಗಿಯೋರು, ನಾಡಿ ಶುದ್ಧತೆಯನ್ನ ಮಾಡ್ತಕ್ಕಂಥದ್ದು, ಅದು ನಾಡಿ ಶುದ್ಧೀಕರಣವನ್ನ ಮಾಡ್ತಕ್ಕಂಥದ್ದು. ಯಾಕೆಂತಂದ್ರೆ ಅಲ್ಲಿ ಆ ಜಾಗ ಫ್ರೀ ಅಂತಿದೆ, ಅಲ್ಲಿಗೆ ಯಾರು ಬಂದು ಕೂತ್ಕೋಬಹುದು. ಹಾಗಾಗಿ ಯೋಗ ಧ್ಯಾನದಲ್ಲಿರ್ತಕ್ಕಂಥವ್ರು, ಆಧ್ಯಾತ್ಮಿಕದಲ್ಲಿರ್ತಕ್ಕಂಥವ್ರು ಈ ನಾಡಿಗಳನ್ನು ಶುದ್ಧಗೊಳಿಸ್ಕೊಳ್ತಕ್ಕಂಥ ಕಾರ್ಯವನ್ನ ಮಾಡ್ಬೇಕು. ಯಾರ ಮನೆ ಯಾವಾಗ್ಲೂ ಬಾಗ್ಲು ಹಾಕೊಂಡಿರುತ್ತೆ, ಅವ್ರ ಮನೆಗೆ ಯಾರು ಕಳ್ಳರು ಬರ್ಲಿಕ್ಕೆ ಹೋಗ್ತಾರೆ, ಇವ್ರ ಮನೇಲಿ ಏನಿರೋದಿಲ್ಲ ಅಂತ ಸುಮ್ಮನೆ ಇರ್ತಾರೆ. ಯಾರ ಮನೇಲಿ ತೆರ್ಕೊಂಡಿರುತ್ತೆ, ಯಾರು ಹೋಗ್ತಾ ಇರ್ತಾರೆ ಬರ್ತಾ ಇರ್ತಾರೆ, ಅವ್ರ ಮನೇಲಿ ಏನು ಸಂಪಾದನೆ ಮಾಡೋದು ಏನೋ ಇದೆ ಅಂತ ಅನ್ಕೊಂಡು ಕಳ್ಳರು ನುಗ್ತಾರೆ. ಈ ಆತ್ಮಗಳು ಕೂಡ ಅಷ್ಟೇ, ಯಾರು ಅಶುದ್ಧವಾಗಿರ್ತಾರೆ ಹಾಗೇ ಇರ್ತಾರೆ, ಇಲ್ಲೇ ಇಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ಇಲ್ಲಿ ಮಾಡಿ ನಾವು ಮೊದ್ಲೇ ಅದ್ರೊಳಗಡೆ ಇದ್ಬಿಟ್ಟಾರೆ, ಯಾರೋ ಇದ್ದಾರೆ, ಹಾ ಹಾಗಾಗಿ ಇಲ್ಲೇನ್ ಜಾಗ ಇರೋದಿಲ್ಲ. ಈಗ ಯಾರು ಶುದ್ಧ ಆಗ್ತಾ ಇರ್ತಾರೆ ಅಂತ ಸಂದರ್ಭದಲ್ಲಿ ಇಲ್ಲೇ ಸ್ವಲ್ಪ ಜಾಗ ಇರೋದು ಅನ್ಕೋತಾವೆ, ಆ ಟೈಮಲ್ಲಿ ದಾಳಿ ಮಾಡ್ತಾರೆ. ಹಾಗಾಗಿ ನಾಡಿ ಶೋಧನೆಯನ್ನ ಮಾಡ್ತಕ್ಕಂಥ ಕಾರ್ಯ ಮಾಡಿ. ಯಾವಾಗ ನಾಡಿ ಶೋಧ ಆಗುತ್ತೆ ಆ ಸಂದರ್ಭದಲ್ಲಿ ಈ ತರದ ಎನರ್ಜಿಗಳು ಬಂದು ಕೂರ್ಲಿಕ್ಕೆ ಆಗೋದಿಲ್ಲ, ಜೀವವನ್ನು ತೊಂದರೆ ಕೊಡ್ಲಿಕ್ಕೆ ಆಗೋದಿಲ್ಲ. ಇವಕ್ಕಿರ್ತಕ್ಕಂಥ ಆಯುಧ ಒಂದೇ ಮೂಗು. ಅವುಗಳಿಗೆ ಇರ್ತಕ್ಕಂಥ ಆಯುಧ ಏನು? ಕ್ಷಿಪ್ರಗತಿಲಿ ಮಾರಣ ಕ್ರಿಯೆಯನ್ನ ಆ ಉಂಟು ಮಾಡಿ ಜೀವ ತೆಗಿತಾರಲ್ಲ, ಅದಕ್ಕಿಂತ ಕ್ಷಿಪ್ರಗತಿಯಲ್ಲಿ ಜೀವ ತೆಗೆದ್ಬಿಡ್ತಾವೆ ಈ ತರದ್ದು. ಅದಕ್ಕೆ ಕಾರಣ ಏನು? ನೀವು ಸದಾ ಉಸಿರಾಡ್ತೀರಲ್ವಾ, ಇದನ್ನ ಒಬ್ಬ ಮನುಷ್ಯನ ಒಂದು ಹೊಗೆ ಒಳಗಡೆ ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ಕೂರ್ಸಿದ್ರು ಉಳಿತಾನ? ಹಾ ಹೊಗೆ ಕುಡ್ದು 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 ಸುಸ್ತಾಗಿ ಪ್ರಜ್ಞೆ ತಪ್ಪು ಬೀಳೋದಿಲ್ವಾ ಹೇಳಿ? ಹಾಗೇನೆ ಇವು ನಿಮ್ಗೆ ಆ ಅದು ಇದು ಗೊತ್ತಾಗೋದಕ್ ಮುಂಚೆ, ಅದು ಇದು ರಿಲೀಫ್ ಮಾಡ್ಕೊಳ್ಳೋದಕ್ ಮುಂಚೆನೆ ಆ ಮನುಷ್ಯನ ಒಂದ್ ಕತೆ ಗಯ ಎದುರಿಸ್ಬಿಡ್ತಾ. ಹಾ ಹಾಗಾಗಿ ಈ ಒಂದು ವಿಡಿಯೋ ವಿಷಯವನ್ನ ನೀವೇನ್ ನೋಡ್ಕೊಂಡಿರ್ತೀರಿ, ನೀವು ನೋಡಿ ಪಾಪ ಯಾರ ಕಷ್ಟದಲ್ಲಿದ್ದಂಥವ್ರಿಗೂ ಶೇರ್ ಮಾಡಿ. ಇದನ್ನೆಲ್ಲ ಹೇಳ್ಕೊಡೋದಿಲ್ಲ ತಾಂತ್ರಿಕರಿಗೆ, ಅವ್ರಿಗೆ ಗೊತ್ತಿರುತ್ತೆ ಏನಾಗ್ತವೆ ಏನ ಏನೆಂತ ಅಂತ ಹೇಳಿ. ಅದಕ್ಕೆ ಹೋಗಿ ಬಂಡವಾಳ ಇರೋದು ಏನು? ಮೂಗು. ಇಲ್ಲೇನೆ ಕೂತ್ಕೊಂಡು ಹಾನಿ ಮಾಡ್ಲಿಕ್ಕೆ ಆಗೋದು, ಇನ್ಯಾವುದೇ ಜಾಗಕ್ಕೆ ಹೋಗಿ ಕೂತ್ಕೊಂಡು ಅಷ್ಟು ಸಡನ್ ಆಗಿ ಮನುಷ್ಯನ ಹಾನಿ ಮಾಡ್ಲಿಕ್ಕೆ ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ. ಇವಕ್ಕೆ ದೊಡ್ಡ ಬಂಡವಾಳ ಅಂದ್ರೆ ಅದು ಮೂಗಲ್ ಕೂತ್ಕೊಳ್ಳೋದೆ. ಅವಾಗ ಸದಾ ವಾಸನೆ ಹೋಗ್ಬೇಕಲ್ವ ಪೂರ್ಣ ದೇಹಾದ್ಯಂತ, ಅದಕ್ಕೋಸ್ಕರ. ಹಾಗಾಗಿ ಇದನ್ನೇ ಶುದ್ಧ ಮಾಡಿ. ಹಾಗೇನಾಗುತ್ತೆ, ನೀವು ಸೋಪಿನ ನೀರು ಇತ್ಯಾದಿ ಇದು ಹಾಕಿದ್ದಾಗ ಆ ಟೈಮಲ್ಲಿ ಅವು ಹಾನಿಗೊಳಗಾಗ್ತಾವೆ. ಕೆಂಡಕ್ಕೆ ನೀರು ಹಾಕಿದ್ರೆ ಹೇಗೆ ಅದು ಮಸಿಯಾಗುತ್ತೋ ಹಾಗೆ ಅವು ನಷ್ಟ ಆಯ್ತಾ. ಹ್ಮ್ ಈ ರೀತಿಯಾಗಿ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೋಬಹುದು. ಭಗವಂತ ಪ್ರತಿ ಸಮಸ್ಯೆಗೂ ಪರಿಹಾರ ಅಂತ ಇಟ್ಟೇ ಇದ್ದಾರೆ. ಅದರಿಂದಾಗಿ ಭಗವಂತನನ್ನ ನಂಬಿ ಕೆಟ್ಟವರಿಲ್ಲ. ಭಗವಂತನ ಮನೆಯಲ್ಲಿ ಬೆಳಕಿದೆಯೇ ಹೊರತು ಕತ್ತಲಿಲ್ಲ. ಹಾಗಾಗಿ ದೈವಿಕ ಆಚರಣೆಗಳನ್ನ ಅವಶ್ಯವಾಗಿ ಮಾಡಿ, ಪೂಜೆ ಕೈಕರ್ಯ ಜಪತಪಗಳನ್ನ ಅವಶ್ಯವಾಗಿ ಮಾಡಿ. ಇವಕ್ಕೆಲ್ಲ ಏನು ಕೇರ್ ಮಾಡಬೇಡಿ. ನಿಮ್ಮ ದೇಹ ಸ್ವಲ್ಪ ಈ ಕಡೆ ಬಂದ್ಬಿಟ್ರೆ ನೀವು ಅವರೇ. ಹಾ ಹಾಗಾಗಿ ಯಾವುದಕ್ಕೂ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಈಗ ನಿಮ್ಗೆ ಇನ್ನೊಂದು ಧೈರ್ಯ ಏನಿರ್ಬೇಕು, ನಿನಗೆ ದೇಹನೇ ಇಲ್ಲ, ನನಗೆ ದೇಹ ಇದೆ ಅಂತ ಜಂಬನಾರು ತಂದ್ಕೊಳ್ಳಿ, ಅಥವಾ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಧೈರ್ಯನಾರು ತಂದ್ಕೊಳ್ಳಿ, ಅಥವಾ ಇದ್ರ ಬಗ್ಗೆ ಒಂದು ಹೆಮ್ಮೆನಾರು ನಿಮ್ಗೆ ಇರ್ಲಿ. ಹಾ ನಿಂಗೆ ದೇಹ ಇಲ್ಲ, ಆ ನೀನೇನ್ ನನಗೆ ಪೈಪ್ ಕೊಟ್ಟಿ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ, ನೀನೇನ್ ನನಗೆ ತೊಂದರೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ನಾನು ಬೇಕಾದ್ರೆ ತೊಂದರೆ ಮಾಡ್ತೇನೆ, ನಾನು ಬೇಕಾದ್ರೆ ಸಮಸ್ಯೆ ಕೊಡ್ತೇನೆ, ಅಥವಾ ನಾನು ಬೇಕಾದ್ರೆ ನಷ್ಟಗೊಳಿಸ್ತೇನೆ. ಈ ಒಂದು ಧಾರ್ಮಿಕವಾಗಿ ಧರ್ಮವಾಗಿರು.
ಹೀಗೆ ನಿಮಗ್ ನೀವು ಧೈರ್ಯ ತಂದ್ಕೊಂಡು ಆತ್ಮಗಳಿಗೆ ಹೆದರ್ಕೆ ಹೋಗ್ಬಾರ್ದು ಎಂತೆಂಥವಾದ್ರೂ ಕೂಡ. ಆ ಧರ್ಮದಿಂದ ಇದ್ದಂಥ ಪಕ್ಷದ ದೈವ ರಕ್ಷಣೆ ಮಾಡುತ್ತೆ. ಅವಶ್ಯವಾಗಿ ಈ ವಿಷಯವನ್ನ ನೀವು ತಿಳಿರಿ. ಇಂತಹ ಏನು ಸಮಸ್ಯೆಗಳು ಬರ್ತಾವೆ ಅದು ನೋಡಿ, ತುಂಬಾ ಸರಳ ವಿಧಾನ. ಭಗವಂತ ದಯೆ ಅನುಗ್ರಹ ಇದ್ರೆ ಭಗವಂತ ಎಂತೆಂಥ ಅಂಗೈಯಲ್ಲಿ ಇದೇನೋ ಹೇಳ್ತಾರಲ್ಲ, ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆಲ್ಲ ಅಲ್ಲದ್ರಂತೆ ಅಂತ ಹೇಳಿ, ಹಂಗೆ ಅಂಗೈಯಲ್ಲೇ ಇರುತ್ತೆ ಅನುಕೂಲಗಳೆಲ್ಲ. ಹಾ ಭಗವಂತನ ದಯೆ ಇದ್ರೆ ಅದು ಎಲ್ಲ ಪ್ರಾಪ್ತಿ ಆಗುತ್ತೆ. ಈ ತರ ಅಂತ ನೆಗೆಟಿವಿಟಿಯನ್ನು ತೆಗೆದ್ರೆ ಮಾರಣ ಕ್ರಿಯೆಗಳನ್ನು ಮಾಡಿರ್ತಾರೆ, ಅದ್ ಅವುಗಳನ್ನು ಬಿಟ್ಟು ಹಾ ಅದು ಕೂಡ ನಷ್ಟ ಆಗ್ತಾವೆ ಅಂತ ಕ್ರಿಯೆ ಕೂಡ ನಷ್ಟ ಆಗುತ್ತೆ. ವಿಫಲ ಆಗುತ್ತೆ. ಅವ್ರಿಗೆ ತಲುಪೋದು ಕರ್ಮದ ಫಲ ತಲುಪ ತಲುಪಿಡುತ್ತೆ. ಅವ್ರು ತಪ್ಪಿಸ್ಕೊಳ್ಳಿ, ನಿಮ್ಮ ನೀವು ಕ್ಲೀನ್ ಮಾಡ್ಕೊಳ್ಳಿ, ನಿಮ್ಮ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಯಾವುದು ಬಿಡಿ ಸೇರ್ತಕ್ಕಂಥದ್ದು, ಧೂಮಪಾನವನ್ನು ಮಾಡ್ತಕ್ಕಂತಹ ಆತ್ಮಗಳೇನಿರ್ತಾವೆ ಅಂತಹ ಆತ್ಮಗಳು ಬಂದಂತಹ ಪಕ್ಷದಲ್ಲಿ ಮಾರಣ ಕ್ರಿಯೆಗಳನ್ನೇ ಮಾಡಿರ್ತಾರೆ ಈ ಈ ಒಂದು ವಿಧಾನದಲ್ಲಿ ಹೆಚ್ಚಾಗಿ. ಹಾಗಾಗಿ ಇಂಥದ್ರಿಂದ ಹುಷಾರಾಗಿರಿ, ಜಾಗೃತ ಆಗಿರಿ, ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಈಗ ನೀವು ಕೇಳ್ಬೋದು, ಈ ಥರ ಧೂಪ ಬರುತ್ತಲ್ಲ, ಈ ಧೂಪದಿಂದ ನೆಗೆಟಿವಿಟಿಯನ್ನ ತೆಗಿಲಿಕ್ಕೆ ಸಾಧ್ಯ? ಹಂಡ್ರೆಡ್ ಪರ್ಸೆಂಟ್ ಸಾಧ್ಯ ಇದೆ. ಹೇಗೆ ಸೋಪಿನ ನೀರು ತಗೋತೀರಾ, ಹಾಗೆ ನೀರಲ್ಲಿ ಶುದ್ಧ ಮಾಡ್ಕೋತೀರಾ, ಹಾಗೆ ಇದನ್ನು ಉಗಿ ತಗೊಂಡು ಸಾಕು. ಅವಿರೋದು.